ಹಲೋ. ಏ ಮಾರಾಯ, ನಿನ್ನೆ ಕೊಡ್ತು ಅಂತ ಹೇಳಿದ್ವು. ಕೊಡ್ತು ಅಂದ್ರೆ ಕೊಟ್ಟೆ ಬಿಡ್ತು ರೀ. ನಿನ್ನೆ ಮಾತಾಡಿದ್ವು ಕೊಡ್ತು ಅಂತೇಳಿ, ಮಂಗಳವಾರ ದಿನ ಕೊಡ್ತು ಅಂತ ಹೇಳಿದ್ವಲ್ಲ. ಹಾಂ ಹಾಂ, ಏ ಕೊಡ್ತೋಳ್ರಿ, ಕೊಡ್ತು ಕೊಡ್ತು. ನೀವೇನು ಟೆನ್ಷನ್ ತೊಗೊಬೇಡ್ರಿ ಬಿಡ್ರಿ. ಹಾಂ, ಅಕ್ಕ ಆರಾಮದಾರಲ್ರಿ? ಆರಾಮದಾರು, ಅವ್ರಿಗೇನು ದಾಡಿ ಹೇಳ್ರಿ. ಹಾಂ ಹಾಂ, ಆಯ್ತು ಆಯ್ತು ರೀ, ಆಯ್ತು ರೀ. ಹಾಂ, ಏನು? ಏ ಅದನ್ನ ಕೊಟ್ಟರ್ಲ ಇಂಜನ? ಏ ಕೊಟ್ಟು ಕೊಟ್ಟು ರೀ. ನೀವೇನು 16ಕ್ಕೆ 17ಕ್ಕೆ ಬೇಡಕತ್ತೀರಿ, 25ಕ್ಕೆ ಮಾರಿತೀರಿ ಅದು. ನೀವೇನು ಮನ್ಯಾನ ಅವ್ರು ತಿಳಿದು ಏನು ಬೇಕಾದ್ ಮಾತಾಡ್ತೀರಿ. ಆಯ್ತು ಹೇಳ್ರಿ ಪವನಾರ. ಹಾಂ ಹಾಂ ಹಾಂ, ನಾವು ಆರಾಮದೋಳ್ರಿ, ನೀವು ಆರಾಮಿರ್ರಿ. ಆಯ್ತು ಆಯ್ತು, ತೋರಿ ತೋರಿ. ಹಾಂ ಹಾಂ ಹಾಂ, ನಮಸ್ಕಾರ.
तुम अगर साथ देने का वादा करो.
ಏ, ಅವ್ನ ಮನಿ ಹುಡುಕ್ಯಾಡಿ ಸಾಕಾತಪ್ಪ. ಚಡ್ಡಿ ಮಲ್ಯ ಎಲ್ಲಿ ಸಿಗ್ತಾನೇನೋ. ಅನ್ನಾರ, ಇಲ್ಲಿ ಚಡ್ಡಿ ಮಲ್ಯಾನ ಮನಿ ಇಲ್ರಿ?
ಚಡ್ಡಿ ಮಲ್ಯ ಅವ ಉಡಾ ಚಡ್ಡಿ ಮಲ್ಯ.
ಏ, ಭಾಳ ಉಡಾಳ್ದಾನ ನೋಡ್ರಿ ಅವ.
ಹೌದ್ರಿ, ಭಾಳ ಉಡಾಳಗ್ಯಾನ್ರಿ. ಯಾರು ಮಾತು ಕೇಳ್ರಿ, ಅವ್ರ ಅನ್ಸೋದು ಮಾತು ಕೇಳ್ರಿ ಅವ.
ಏನ್ರಿ, ಸಾಲಿಗೆ ಬಂದು 3 ತಿಂಗಳಾತ.
ಸಾಲಿಗೆ ಬಂದಿಲ್ಲನ?
ಒಟ್ಟ ಬಂದಿಲ್ರಿ ಸಾಲಿಗೆ.
ಅವ್ ಏನು ಮಾಡ್ತಾನೆ ಗುಡಿತ್ರಿ, ಅಲ್ಲಿ ಮೂರು ಉಡಾ ದೋಸ್ತು ಅದಾರ ಆ ಗಿಡ ಕಡೆ, ಆ ಇದನ್ನ ಐತಲ್ಲ ಬೇವಿನ ಗಿಡ, ಅಲ್ಲಿ ನಾಲ್ಕು ಮಂದಿ ಕೂಡಿ ಭಾಳ.
ಹಾನ್ರಿ. ಇಸ್ಪೀಟ್ ಆಡತನ್ರಿ ಈಗ.
ಏ ಭಾಳ ಮಾಡ್ರಿ ಮನ್ಯಾಗ.
ಸಿಗರೇಟ್ ಸೇದತನು.
ಏ ಸಿಗರೇಟ ಈದ ಗುಟ್ಕ ಊರಾಗ ಒಮ್ಮೆ ಎರಡೆರಡು ಗುಟ್ಕ ಹಾಕೋತಾನ್ರಿ. ಮತ್ತು ಯಾರು ಕೇಳ್ರಿ ಅವ್ರ ಅಪ್ಪಗೆ ಏನಂತಾನ, ಸಾಲಿಗೆ ಹೋಗ್ತಾನಂತ ಶಿಸ್ಲು ಹೋಗ್ತಾನೆ, ಹೊರಗೆ ಇಲ್ಲ ಕೂಡ ಮಾಡತ್ತಾನ ನೋಡ್ರಿ ಅವ್ನು.
ಏ, ಹಂಗಿದ್ರ ಅವ್ರ ಅಪ್ಪಾಗ ಭೇಟಿಯಾಗಿ ಹೇಳಬೇಕ ನಾವು.
ಹೇಳ್ರಲ್ಲ ಮತ್ತೆ ಅವ್ನ ಇನ್ನ ಇಷ್ಟು ಭಾಳ ಇದನ್ನ ಉಡಾಳದಾನ್ರಿ ಅವ.
ಮುಂಜಾನೆಯಿಂದ ಹುಡುಕ್ಯಾಡತ್ತನ್ರಿ ಅವನ ಮನಿ, ಯಾರು ಹೇಳುವಾರು.
ಅವ ಏನು ಮಾಡ್ತಾನ್ರಿ, ಮುಂಜಾನೆ ಹೋಗ್ತಾನೆ ಸಾಲಿಗೆ ಹೋಗ್ತಾನಂತ, ಬರೋಬ್ಬರ 5 ಗಂಟೆಗೆ ಸಾಲಿ ಟೈಮ್ಗೆ ಮನೆ ಹೋಗ್ತಾನೆ. ಮಧ್ಯಾಹ್ನ ಎಲ್ಲ ಬರೀ ಅಲ್ಲಿ ತಿನ್ಕೋತಾವ ಆ ಕುರ್ಕುರೆ ಗಿರ್ಕುರೆ ಗುಟ್ಕ ಸಿಗರೇಟ.
ಅವ್ರ ಅಪ್ಪ ಎಲ್ಲಿ ನಾನು ತೋರಿಸ್ತೀರೇನು ಸ್ವಲ್ಪ?
ಐತ್ಲ ಇಲ್ಲೇ ಅನ್ರಿ.
ಎಲ್ಲಿ ಹಿಂಗೆ ಹೋಗಿ ಹಿಂಗೆ ಹೋಗ್ಬೇಕನ್ರಿ?
ಹಿಂಗೆ ಹೋರಿ, ಇಲ್ಲೇ ಬಾಜುಕ್ ಐತಿ ನೋಡ್ರಿ ಮನಿ.
ಹಾಂ ಹಾಂ,
ಹೋಗುಣ್ರಿ, ಬರ್ಲಿ ತೋರ್ಸ್ಲಿ.
ಬರ್ರಿ ಬರ್ರಿ.
ಸಾಲಿಗೆ ಬರಲ್ಲ ರೊಟ್ರು ಸರ.
ಏ, ಒಟ್ಟ ಬರೋದಿಲ್ರಿ. ಅವ್ರ ಅಪ್ಪ ಏನು ಚಲೋದನ್ರ ಅವ? ಅವನಂಗ ಹೇಗಿದಾನು?
ಏ ಅವ್ರಪ್ಪ ದೊಡ್ಡ ಹುಡುಗನ್ ದೊಡ್ಡ ಹೇಳ್ತಾನ್ರಿ, ಏ ನಮ್ಮ ಹುಡುಗ ಭಾರಿ ಇದನ್ನ ಸಾಲಿ ಕಲಿಯತ್ತಾನ, ದೊಡ್ಡ ಹುಷಾರ ಅದಾನ, ಹಂಗದ ಹಿಂಗ ದೊಡ್ಡ ಹೇಳ್ತಾನ್ರಿ ಅವ್ರಪ್ಪ.
ಬರ್ರಿ ಬರ್ರಿ.
ಮತ್ತೆ ಇಲ್ಲಿ ಅಲ್ಲಿ ಸಾಲಿಗೆ ಬರ್ತಲ್ರಿ ಅವ?
ಏ, ಒಟ್ಟ ಬರವಲ್ರಿ ಸಾಲಿಗೆ.
ಏನ್ರಿ ದೊಡ್ಡ ನಮ್ಮ ಹುಡುಗ್ರು ಹ್ಯಾಂಗೆ ತೊಗೊಂಡಾನ ಅಂತ ಹೇಳ್ತಾನ ಅವ್ರಪ್ಪ. ಇವ್ರ ನೋಡ್ರಿ ಚಡ್ಡಿ ಮಲ್ಯಗಳಪ್ಪ, ಇಲ್ಲಿ ಕೂತ ನೋಡ್ರಿ.
ಇವ್ರ ರೀ?
ಇವ್ರ ನೋಡ್ರಿ, ಇವ್ರ ನೋಡ್ರಿ.
ಏನ್ರಿ, ಅಗ್ದಿ ದೊಡ್ಡ ಮನುಷ್ಯರಂಕ ಅಂತಾರಲ್ಲ.
ಹಂಗಾರಿ ಪಾಪ ಅವ್ರು ಗುರ್ತಲ್ರಿ ಒಳಗಿಂದ.
ಹ್ಞೂ ಹ್ಞೂ.
ಇವು ನಮ್ಮನ್ನ ರೆಡಿ ಮಾಡ್ತಾನ ಗುರ್ತಲ್ರಿ ಅವ್ರಿಗೆ.
ನಮಸ್ಕಾರ ರೀ.
ನಮಸ್ಕಾರ ರೀ.
ಈ ಚಡ್ಡಿ ಮಲ್ಯಾವಳ ಅಪ್ಪ ನೀವನ್ರಿ?
ಸರ್ ರೀ, ಸಾಲ್ಯಾಗಿಂದ ಬಂದಾರ ಅವ್ರ ಸರ್ಗಳು ಸರ್ಗಳು.
ಮಲ್ಯಾನ್ ಟೀಚರ್ ರೀ ನೀವು?
ಏ, ಮಲ್ಯಾಗ ಮಾಸ್ತರ್ ಓಪನ.
ಸರ್ಗಳ?
ಹಾಂ,
ಟೀಚರ್ ಅವಾಗ ನೋಡ್ರಿ, ನನಗೂ ಒಂದು ಸ್ವಲ್ಪ ಇಂಗ್ಲೀಷ್ ಕಡಿಮೆ ಬರ್ತಾವ್ರೆ.
ಹಾಂ
ಬರ್ರಿ ಕುಂಡ್ರಿ ಬರ್ರಿ. ಹಾಂ, ಮತ್ತೆ ಆರಾಮರಲ್ಲ ಸರ?
ಏ ಬಾ, ಏ ಅಗ್ದಿ ಆರಾಮ್ ರೀ. ಅಗ್ದಿ ನಿಮ್ಮ ಮಲ್ಯ ಭಾಳ ಶಾಣೆ ಅದಾನ್ರಿ.
ಎಲ್ಲ
3 ತಿಂಗಳಾತ್ರಿ ನಾವು ಸಾಲಿಗೆ ಬಂದ.
ಏನಂದ್ರೆ
ಸಾಲಿಗೆ ಬಂದು 3 ತಿಂಗಳಾತ್ರಿ.
ಇಂದ ಹರಿವತ್ತ ಹೋಗ್ಯಾನ್ರಿ ಸಾಲಿಗೆ?
ಅವನ ಜೋಡೆ ಮತ್ತು ಅವನ ದೋಸ್ತರು 4 ಮಂದಿ ಹೋಗಿದಾರ.
ಅವ್ರೆಲ್ಲಿ ಹೋಗ್ಯಾರ್ರಿ?
ಯಾರಿಗೆ ಗೊತ್ತ್ರಿ, ಅವ್ರನ್ನ ಹುಡ್ಕ್ಯಾಡ್ಕೋತ ನಾ ಬಂದೀನಿ ಇಲ್ಲಿ.
ನಮ್ಮ ಹುಡುಗ ಮುಂಜಾನೆ ಹೋಗ್ಯಾನ್ರಲ್ಲ ಸಾಲಿಗೆ.
ಮಾಮಾರಿ, ಅಲ್ಲಿ ನಿಮ್ಮ ಹುಡುಗ ಹೋಗ್ತಾನ್ರಿ ನಾಲ್ಕು ಮಂದಿ ಜೋಡಿ ಗಿಡಕ್ಕೆ, ಬೇವಿನ ಗಿಡ ಐತ್ಲ ಅಲ್ಲಿ. ಮುಂಜಾನೆ 10 ಗಂಟೆಗೆ ಇಲ್ಲಿ ಬ್ಯಾಗ್ ಹೋಗ್ತಾನೆ.
ಹಾಂ ರೀ.
ಅಲ್ಲಿ ನಾಲ್ಕು ಮಂದಿ ಕರ್ದ ಇಸ್ಪೇಟ ಸಿಗರೇಟ ಏ ಜೋರ್ ಐತ ಅವಂದ.
ಇವ್ಯಾ ಮನುಷ್ಯನ ಮಗನ? ಏ ನಿಮ್ಮ ಮನ್ಯಾನ ಮನುಷ್ಯ ಐತಿ ಹಿಂಗ್ಯಾಕೋ? ಏ
ಮನ್ಯಾಗ ನಾನು 2 ದಿನ ಆತು ಹೇಳ್ಬೇಕು ಮನ್ಯಾ ನಿಮ್ಗೆ ಕರೆ ಏನು ಬಿಡು. ಮತ್ತೆ ಅವ್ನು ನಿಮ್ಮ ಹುಡುಗ ಏ ನಮ್ಮ ಮನ್ಯಾಗ ಏನು ಹೇಳಿದೆ ನಿನ್ನ ನೀವು ಬಿಡಿದನತ್ತ ಧಮಕಿ ಕೊಡ್ತಾನತ್ತ ನನಗೆ. ಅದಕ್ಕೆ ಗಪ್ ಕೂತಿಲ್ಲ ನಾ ಹಿಡ್ದನ. ಸುಮ್ ಸರ್ ಬಂದ್ರತ್ತ ನಿಮ್ಮ ಮುಂದೆ ಹೇಳ್ತ ನೋಡ್ರಿ ಅದ ಇದ್ರ ಹೇಳ್ತಿರ್ಕಿಲ್ಲ.
ನಮ್ಮ ಮಲ್ಯ ನಿನಗೆ ಧಮ್ಕಿ ಕೊಡ್ತಾನ?
ಹಾ, ನಮ್ಮ ಮನ್ಯಾಗ ಏನ್ರಿ ಹೇಳ್ರಿ ಬಿಡಿದನಂತ ಅಂತನ್ರಿ.
ಏ ಬನ್ನಿಲ್ರಿ ಬನ್ನಿಲ್ರಿ, ಒಂದು ಸ್ವಲ್ಪ ತಡ್ಕೋರಿ ತಡ್ಕೋರಿ, ಬರ್ತಾನಿಲ್ರಿ. ಇವ್ರದೊಂದು ದೊಡ್ಡ ನೆಗ್ರಿ ನಮಗೆ.
ಎಲ್ಲಿ
ಏ ಸರ, ನೀವು ಏನ್ರಿ ಕರೆ ಹೇಳತ್ತರೋ ಸುಳ್ಳು ಹೇಳತ್ತರೋ?
ಏ ನಾವು ಸಾಲಿಗೆ ಬಂದ್ರೆ ನಾವ್ಯಾಕೆ ನಿಮ್ಮ ಮನಿಗೆ ಬರೋಣ್ರಿ?
ಹಂಗಾರ್ರಿ ಸಾಲಿ ಎಳ್ಯಕ್ ಹೋಗ್ಕಾನು, ಸಾಲಿ ಮುಗಿದ್ ಬಳಕ ಬರ್ತಾನ್ರಲ್ಲ, ಅವಾಗ ಹೆಂಗ್ ಮಾಡ್ದ ನಾವ?
ನೀ ನಿಮ್ಮ ಮನೆ ಬಿಟ್ಟು ಹೋಗ್ಕಣ್ರಿ, ಅಲ್ಲಿ ಸಾಲಿಗೆ ಬರ್ಬೇಕಲ್ಲ.
ಅಲ್ಲಿ 5
ಸಾಲಿಗೆ ಬಂದ್ರೆ ಕಲ್ಸುನೋ ನಾವ.
ಮತ್ತೆ ಎಲ್ಲಿ ಹೋಗ್ಕಾನವ?
5 ಗಂಟೆ ತನಕ ಅಲ್ಲಿ ಕುಂತಾನ್ರಿ ಬೇವಿನ ಗಿಡ ಕಡೆ. ನಾಲ್ಕು ದೋಸ್ತ ಅದಾರ ಅವ್ರು ಹುಡುಗರ ಇಷ್ಟಾರ ಅವು ಸಿಗರೇಟ್ ಸಿಲ್ಲ ಅಲ್ಲಿ ಮನಿ ಒಂದು ಕಡೆ ಬಿಡಿ ತೊಗೊಂಬಂದ ಬಿಡಿ ಸುದ ಸೇರಾತನ್ರಿ ಮಣಿ ಕೇಳ. ಏ ಮಗಣ, ನಾವಪ್ಪ ನಮ್ಮಪ್ಪನ ಮುಂದೆ ಏನು ಹೇಳಿದೆ ನಿನಗೆ ಹಿಂಗೆ ಹಿಂಗೆ ಮಾಡೋದು ನನಗೆ ಹಿಂಗೆ ಹಿಂಗೆ ನೀನು ಬಿಡೋದಲ್ಲ ಮಗಣ ಅನ್ನತ ನನಗೆ. ನಾ ಅದಕ್ಕೆ ಗಪ್ ಕೂತ್ ಹಿಡ್ದು ನಾ ಸುಮ್ ಸರ್ ಬಂದ್ರ ಹೇಳ್ತಾನ ನಾ ಅಂದ್ರೆ ಬಾ ಉಡಾಗಿಲ್ರಿ ಅವ ಅದ್ರ ಉಡಾಗಿಲ್ರಿ
ಏ ಪಿಸರ ಹಿಡಿಸಿ ಮಗನ, ಊರು ಪಿಸರ ಹಿಡಿಸಿ ಮಗನ. ಏ ನಿಮಗೆ ಅಲ್ಲಿ ನಿಲ್ರಿ ಸರ, ನೀವು ಕುಂಡ್ರಿ ಸರ್, ನೀವು ಕುಂಡ್ರಿ ಸರ್.
ನನಗೆ ಬ್ಯಾತ
ಏ ನಿಮ್ಮ ಮನುಷ್ಯದ ಏನಿದೆ, ದಿನ 2 ಸಲ ಭೇಟಿಗೆ ಚಿಪ್ಪಳ ಹಿಡಿಸಿ ಮಗನ,
ಭೇಟಿ ಆಗ್ತಾನ್ರಿ ಕರೆ ಇಲ್ಲಿ ಹೋದಾಗಿಲ್ಲ ಅಂತಾನೆ. ಏ ಗಿಡ ಸುಳ್ಳು ಮಗನೇ, ನೀ ಎಲ್ಲಿ ಸಿಕ್ಕಿ ನೀನು ಬಿಡಿದನಂತ ನನಗೆ ಬಿಡಿದ ಹಂಗ ಅಂತಾನ್ರಿ ಅವ.
ನಿನಗೆ ಗಿಡ್ಡ ಸುಳಿ ಮಗನ ಆತನು.
ಗಿಡಸು ಮಗ ಅಂತಾನ್ರಿ ಅವ. ಅದಕ್ಕಾಗಿ ನಾ ಹೇಳಿಲ್ಲ. ಎಲ್ಲಿ ಎಲ್ಲಿ ಹೋದಾಗ ಕಲ್ಲು ಕಲ್ಲು ಹೋಗದಂದ್ರೆ ಏನು ಮಾಡ್ದ? ಮೊದ್ಲ ತಲೆ ಹುಡ್ತಂದ್ರೆ ನಾ ಒಬ್ಬ ಹೆಂಡತಿ ಹೇಳ ನನಗೆ.
ಅಯ್ಯೋ ದೇವ್ರ, ನಮ್ಗೆ ಇಬ್ಬಿಬ್ರಿಲ್ಲೋ, ನಮಗೂ ಒಬ್ಬೊಬ್ರು ಅದಾರ, ಅವು ಹೋಗಿದಾವ ಮ್ಯಾಲ.
ಏನ್ ಮಾಡ್ತೀರಿ ಬಿಡ್ರಿ ಅಂಜಿ. ಅದಕ್ಕಾಗಿ ನಾ ಗೊಂದಿಲ್ಲ. ಸರ್ ಬಂದ್ರ ನಾನು ಹೇಳತ್ತನಿಂದ್ರಿ ಹೇಳ್ತಿರ್ಕಿಲ್ರಿ ಅದು.
ಏನು ಸರ್ ಬಂದಾರ ಅಂತೇಳಿ ಏನು ಬೇಕಂತ ಹೇಳ್ದನ್ ಮಗನ, ಸುಳ್ಳು ಸುಳ್ಳು ಹೇಳಿದಂದ್ರ ಅವ್ನ ಮ್ಯಾಲ ಸಿಟ್ಟಿತ್ತಂದ್ರ ನಿಂದ.
ಸೋಲ್ರಿ ಕರಿ ನಾವು ನೀವು ಬೇಕಾದ್ರೆ ಕೇಳ್ರಿ, ಮುಂದೆ ಬಂದು ಕರೆದು ಕೇಳ್ರಿ ನನ್ನ ಮುಂದೆ.
ನಾ ಮಾಸ್ತರ್ ಅದನ್ರಿ.
ಹ್ಞೂ ರೀ,
ನೀವೇನೇನೋ ಮಾತಾಡತ್ತೀರಿ ಮತ್ತೆ ಬೇರೆ.
ಬ್ಯಾರೆ ಅಲ್ರಿ, ನಮ್ಮ ಮಗನ ಬಗ್ಗೆ ವಿರುದ್ಧ ಹೇಳತ್ತಾನ್ರಿ ಅವ.
ಏ ಅವ ಹಂಗದಾನ್ರಿ.
ಹಡ್ಸ್ಯಣ ಮಗ ನಾವು ನಿರ್ದವನ ಮತ್ತೆ ನಾ ನನ್ನ ಮಗ ಸಾಲಿ ಹೋಗ್ಕಾನ ಸಾಲಿ ಹೋಗ್ಕಾನ ಅನ್ನತನ್ರಿ. ಹರಿವತ್ತು ಹೆಂಗಂದ್ರಿ ಟಿಪ್ ಟಾಪ್ದಾಗ ರೀ ಪದ್ದಸ್ರಿ ಇಟ್ಟು ಚಡ್ಡಿ ಹಾಕೊಂಡು ಜಳಕ ಮಾಡಿ ಅವಾಗ ಮತ್ತೆ ಎಂಥ ಶಾಂಪು ಬೇಕು ಹೇಳ್ರಿ, ಡವ್ ಬೇಕತ್ತ ಮಗ್ಗ.
ಸರ ಉದ್ರಿ ಮಾಡ್ಯಾನ್ರಿ ಅಲ್ಲಿ ಅಂಗಡಿ ಐತ್ರಲ್ಲ ಸಾಲಿ ಕಡೆ, ಅಲ್ಲಿ 1,000 ರೂಪಾಯಿ ಉದ್ರಿ ಮಾಡ್ಯಾನ ನೋಡ್ರಿ. ಮನೆ ಒದರಾಡ್ತಿದ್ರಿ ಅವ.
ಏ ಅದೇನ ಅವ್ರ ಅಪ್ಪ ಹರಿತಾನ ಬಿಡ್ರಿ, ಉದ್ರಿ ಮಾಡ್ರ ನನಗ್ಯಾಕೆ ಕೇಳತ್ತೀರಿ ನೀವು?
ಹಾಂ ಹೇಳ್ಬೇಕಾದ ಉದ್ರಿನೂ ಮಾಡ್ಯಾ ಮಾಡತ್ತ ನೋಡ್ರಿ ಅವ. ಮತ್ತು ನಾಳೆ 1,000 1 ಲಕ್ಷ ಆಗಿತ್ತೆ. ಬೆಟ್ಟಿಂಗ್ ಸುದ ಚಾಲು ಮಾಡ್ಯಾನ ನೋಡ್ರಿ ಅವ. ಕ್ರಿಕೆಟ್ ಬೆಟ್ಟಿಂಗ್ ಭಾಳ ಭಾಳ ದೂರ ಹೋಗ್ಯಾನ ನೋಡ್ರಿ.
ಸಿನಿಮಾಕ್ಕೆ ಹೋಗಿ ನೋಡಿ.
ಸುಮ್ಮನೆ ಹೇಳ್ಬಾರ್ದು ಹೇಳ್ಬಾರ್ದು ಇವತ್ತೆಲ್ಲ ಬಂದೈತೆ ಅಂತ ಹೇಳ್ತಾನ.
ಈ ಅವ್ನು ಬಂದ್ ಬಳಕ ಹೇಳೋ ಇಲ್ದ್ರ ಅವ್ನ ಬದ್ಲಿ ನಾನು ಬಿಡ್ತೇನೆ.
ಖರೆ ನಾನು ನೋಡ್ರ ನಾನು ಮತ್ತಟ್ಟು ಉರಿತಾನ್ರಿ ಅವ, ಮತ್ತಟ್ಟು ಉರಿತಾನ ನಾನು ನೋಡ್ಕೊಳ್ಳೆ
ಈಗ ಹೆಂಗೆ ಮಾಡ್ದ ಪಿಸ್ರ ಮೊಮ್ಮಗನ 3 ತಿಂಗಳ ದಿನ 2 ಸಲ ಭೇಟಕ್ಕಿ ಒಂದು ಮಾತು ಹೇಳಿಲ್ಲ.
ಏ
ಈಗ ಬಂದು ಒದರತ್ತೆ ನಾ ಹೆಂಗ?
ಆತ್ರಿ.
ಅಲ್ರೇ, ನೀವೇನ ಹೇಳಿದ್ರ ನೀವು ಬೈತ್ನೈತಿರಿ, ಹೇಳ್ರ ಅವ್ ಬೈತ್ನತ್ತಾನತ್ತ.
ಹ್ಞೂ ಎಲ್ಲಿ ಹೋಗಿ ಹೇಳ್ರಿ ನಾ ಇಬ್ರು ಕೂಡ.
ಮತ್ತೆ ಏನ್ ಮಾಡಂದ್ ಗಿಡ ಸುಳ್ ಮಗ್ಗವಂಗ?
ಏ ನೀವು ಗಿಡ್ಸು ಮಗನಾತ್ರಿ ಸರ್.
ಏ ಅಲ್ಲ, ಅವ್ ಮಲ್ಯ ಅಂತದ್ದೇನ್ರಿ?
ನಾನು ನಾ ಸರ್ ಗಿಡ್ರಿ ಗಿಡ್ಸು ಮಗನಾತ್ರಲ್ಲ ನೀವು ಸರ್.
ಗಿಡ್ಡ ಇಲ್ಲ, ಅವ್ ಮಲ್ಯ ಆತಾನ ಅಂದ್ರಲ್ಲ.
ಏನು ಸರ್ ಮಲ್ಯ ಅಂತಂದ್ರಿ ನೀವು
ಏ ಅವ್ ಮಲ್ಯ ಹಂದಿದ್ ಬಿಡು, ತಲೆ ಕೆಡಿಸ್ಕೋಬೇಡ ಸುಳ್ಳ. ಏ ಹೊಸರ ಒಂದು ಕೆಲಸ ಮಾಡ್ರಿ ನೀವು.
ಹೇಳ್ರಿ.
ಅವ ಬರೋ ಟೈಮ್ ಆತ್ರಿ, ಅವ ಪೋದ್ರಿ ಮಗ ಈ ಸದ್ಯ ಬರ್ತಾನ್ರಿ. ನೀವು ಮುಚ್ಕೋರಿ ಅಲ್ಲಿ ಸರ್.
ಒಳಗ್ರಿ.
ಹಾಂ ಮುಚ್ಕೋರಿ. ಯಾಕಿನ ಏನೈತಂದು ಯಾ ಒಂದ್ರಾಗ ಎರಡು ಮಾಡಿ ಬಿಡ್ರಿ.
ಸರ್ ನಾನು ಮುಚ್ಕೋತೀನಿ ತೋರಿ.
ಏ ನೀ ಮುಚ್ಕೋಬೇಡ ಹಡ್ಸ್ಯಾಳ ಮಗನ.
ಮೊನ್ನೆ ನಾನು ಕೂಡ ನಾನೇ ಹೇಳಿದ ನನ್ನ ತಗೋತಾನ್ರಿ ಅವ. ಕಲ್ಲು ಹೋಗೋದಂದ್ರೆ ಏನು ಮಾಡೋದು ತಿಂಡಿಗೆ ಮೊದ್ಲ.
ನಾ ಇಲ್ಲೇ ಇರ್ತೇನ್ರ, ಕರೀರಿ.
ನಾ ಇರ್ತಲ್ಲೋ. ಏ ಕಲ್ ಹೋಗಿ ಮಟ ನಾ ಟಮಾಟಿ ಕಾಯ್ತಿತ್ತು ಮೊಮ್ಮಗನ.
ನೀವು ಇಲ್ಲಿ ಇರ್ತೀರಿ, ಎಲ್ಲಿ ರೋಡ್ ಮೇಲೆ ಹೋದಾಗ ಪಟ್ ಅದಕ್ಕೂ ತಲೆ ಹೊಡೆದ ಅಂದ್ರೆ ಏನು ಮಾಡಿದ್ರಿ?
ಅಯ್ಯೋ ದೇವ್ರ, ಎಲ್ಲಿ ನೀ ಈಗ ಸದ್ಯ ಮುಚ್ಕೊಂಡ್ರು ಹೊಳ್ಳಿ ಬರವ ಅದಲ್ಲೋ.
ಹಾಂ ಹೊಳ್ಳೆ ಬ್ರೌನ್.
ನಾ ಸುಮ್ ಕುಂಡ್ರಲ್ಲ ಮಂಗನ ಮಗನ, ಇಲ್ಲಿ ಬಾ.
ಹಾಂ ಇಲ್ಲೇ ಕುಂಟ್ರಿ ನೀವು.
ಹಾ ನೀನ
ಅವ ಏನಾರ ಬಿಡಾಕ ಹೋದ್ರೆ ನೀವು ಅದ್ರ ನೋಡ್ಬೇಕ್ರ ಮತ್ತೆ.
ಒದ್ದ ಬಿಡ್ತಾನೆ ನಾನು, ನೀ ಟೆನ್ಷನ್ ತಗೋಬೇಡ, ಒಟ್ಟ ಅಂಜಾಕ್ ಹೋಗ್ಬೇಡ ಮಗನ.
ಹಾಂ ಹಾಂ ಆತು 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 ಆತು.
ನೀ ಹೇಳಿದ್ದೆ ಏನಾರು ಕರೀಲಿಕ್ಕೆ ನೀನು ನಿಲ್ಲೋಳ್ಳಿ.
ಏ ನಾ ಏನ್ರ ತಪ್ಪಿತ್ತಂದ್ರೆ ನನಗೆ ನೀವು ಏನು ಶಿಕ್ಷೆ ಕೊಡ್ತೀರಿ ಕೊಡ್ರಿ, ಆತಲ್ರಿ.
ಏ ಹಂಗಾರೆ ನಿನ್ ತಪ್ಪಿಲ್ಲ. ಸುಮ್ಮನೆ ಸುಮ್ಮನೆ
ಗಪ್ರ ನೀವು ಗಪ್ರ ಮೊದಲು ಏನು ಮಾಡ್ತಾನೆ ನೋಡಿ ಗಪ್ರ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಅಲ್ಲ, ಈ ಗಿಡ್ಡ ಸುಳಿ ಮಗ ಇಲ್ಯಾಕೆ ಬಂದ ನೀವು? ನನ್ನ ಬಗ್ಗೆ ಏನಾರ ಹೇಳ್ಯಾ ನನ್ನ ಅಪ್ಪನ ಮುಂದೆ? ಮತ್ತೆ ಕಿನ್ ಹೇಳಿದ್ದಂದ್ರ ಹೊರಗೆ ಸಿಕ್ಕಂದ್ರ ತಲೆನೇ ಹೊಡಿತಾನೆ, ಬಿಡಂಗಿಲ್ಲ ಅವನು. ಅಪ್ಪ
ಕಮ ಮತ್ತ ಇಂಡಿಯಾ ಮಗನೇ.
ಸಾಲಿಗೆ ಹೋಗಿ ಬನ್ನಿ ನೋಡಪ್ಪ.
ಮತ್ತೇನಪ್ಪ
ನೀವು ಇಲ್ಯಾಕೆ ಬಂದ ನೀವು? ಕೆಲಸ ಅಲ್ಲ ಅವಂಗ?
ಅವ ಎಲ್ಲಾಕ ನಮ್ಮ ಊರವಲ್ಲ ಅವ. ಮತ್ತೆ ಅವ್ರ ಮನೆಗೆ ನಾವು ಹೋಗೋದು, ನಮ್ಮ ಮನೆಗೆ ಅವ್ರು ಬರೋದು ಮಗನ ನಡೀದಲ್ಲ. ಮತ್ತೇನಪ್ಪ ಜೋರೈತೆ?
ಹಾಂ ಅಪ್ಪ.
ಒಟ್ಟ ಅಭ್ಯಾಸ ಮಾಡ್ತಾನೆ, ಅಭ್ಯಾಸ ನನ್ನ ಮಗ. ಒಟ್ಟ ಇಡೀ ಓನ್ ಎಲ್ಲ ಚೊಕ್ಕ ಸರ್ವನಾಶ ಆಗಿ ಹೋಗ್ಬೇಕು.
ಹಾಂ ಸರ್ನಾಶ.
ಹಂಗಲ್ಲ ಮಗನ, ನಿನ್ನ ನೋಡಿ ಕಲ್ಕೋಬೇಕನ್ನಿ.
ಹಾಂ ಹಂಗೆ ಹೇಳು ಅಪ್ಪ. ಎಕ್ಸಾಂಪಲ್ ಕೊಡ್ತಿರ್ತಿ, ಚಲೋ ಚಲೋ ಕೊಡ ಎಕ್ಸಾಂಪಲ್ ಸ್ವಲ್ಪ.
ಪ್ರಶ್ನೆಗೆ ಉತ್ತರ ಹಿಂಗೆ ಕೊಡ್ತಾನೆ ಹಿಂಗೆ ಕೊಡ್ತಾನು. ಆ ಸಣ್ಣ ಹುಡುಗರ ಕೈಯಾಗ 5 ರೂಪಾಯಿ ಕೊಡ್ತಾಗ ಹತ್ಕೋತ ಕೊಡ್ತಿರ್ತಲ್ಲ, ಹಂಗೆ ಉತ್ತರ ಕೊಡ್ತಾನ. ಭಾರಿ.
ಚಲೋ ಅಲ್ಲಪ್ಪ, ಮತ್ತೆ ಮಸ್ತ್ ಸಾಲಿ ಕಲಿಯಾತ್ನ. ನೀವೇನಾರ ಹೇಳ್ಯಾ ನನ್ನ ಮತ್ತೆ ನನ್ನ ಬಗ್ಗೆ?
ನೀ ಒಮ್ಮೆ ಇಲ್ದ ಒಮ್ಮೆ MBBS MD doctor ಹಾಕಿಲ್ಲ ಮಗನೇ.
ಭಾಳ ದೂರ
ಹಾಂ ಹಾಂ, ME doctor ಅಲ್ಲೋ, MD MD MBBS MD doctor, ಆ ಲೆವೆಲ್ ಕಲಿಯತೀನಿ.
MD doctor? MD. ಕೆಟ್ಟ ಬ್ಯಾಸರ ಬಂದೈತಪ್ಪ, ಕೈಕಾಲು ಭಾಳ ನುಸಾಕತ್ತಾವ ಇವತ್ತು ಸಹ.
ಒಟ್ಟ ಅಕ್ಷರ ಕಲ್ತ್ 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 ಇವ್ನ ತಲೆಯಾಗ ಬರೀ ಪುಸ್ತಕ ತುಂಬ್ಯಾವ, ಮೆದುಳು ಎಲ್ಲ ಹೊರಗೆ ಹೋಗೈತಿ.
ಮತ್ತು ಸಾಲ್ಯಾಗಂತ್ರ ಫುಲ್ ಅಭ್ಯಾಸ ಕೊಟ್ಟರು, ಮಾಡಿ ಮಾಡಿ ಕೈ ಸೋತ್ ಬಂದ ನೋಡಿ, ಬಡ್ದು ಬರ್ದು
ಏ
ಭಾಳ ಅಭ್ಯಾಸ ಫುಲ್.
ಕಿಸಿಂದ ನಾನು.
ನಿನ್ನಂಥ ನಿಯತ್ತು ಹಡ್ಸಿ ಮಕ್ಕಳು ಜಗತ್ತಿನಾಗ ಎಲ್ಲಿ ಸಿಗಂಗಿಲ್ಲಪ್ಪ. ಹೌದಲ್ಲ? ಹಿಂದೇನು ಕಲಿಸ್ರಪ್ಪ?
ಹಿಂದ ಮಗ್ಗಿ ಮಗ್ಗಿ ಕಳಿಸ್ಲಪ್ಪ.
ಹಿಂದ ಒಂದು ಸ್ವಲ್ಪ ಇದನ್ನು ತೆಗೆದಿಡು.
ಹಾಂ
ಇಲ್ಲಿ ಆದ್ನೆಲ್ಲ ಕೈ ಕಟ್ಟು. ಹಾಂ, ಎಟ್ರ ಮಗ್ಗಿ ಕಲಿಸಿರಪ್ಪ?
ಹಾಂ, ಎಲ್ಲ ಕಲಿಸಿರಪ್ಪ, 2ರಿಂದ ಹಿಡ್ದು 10ರ ಮಟ.
10ರ ಮಟ್ಟ ಕಲಿಸಿರು.
ಹಾಂ, ಏ ಎಲ್ಲ ಬರ್ತೈತಿ
10ರ ಮಟ್ಟ ನಿನಗೆ ಭಯಪಟ್ಟ ಅದು ಈಗ. ಹಾಂ, ಓದು ಒಂದು ಸ್ವಲ್ಪಪ್ಪ.
ಹೇಳಿ.
ಹಾಂ, ಹೇಳಪ್ಪ.
2 ಒಂದ್ಲೆ 2, 3 ಮೂರ್ಲೆ 3, 4 ನಾಲ್ಕಲೆ 4, 5 ಐದ್ಲೆ 5, 6 ಆರ್ಲೆ 6, 7 ಏಳೆ 7, 8 ಎಂಟ್ಲೆ 8, 9 ಒಂಬತ್ಲೆ 9, 10 ಹತ್ಲೆ 10.
ವಾ ವಾ,
ವಾ ವಾ ಏ ವಾ ಹುಷಾರು.
ಶವಾಶ್ ಕೊಟ್ರ. ಮತ್ತೇನು ಹೇಳ್ರು?
ಮತ್ತು ಏನೋ ಪಾಠಗಳಿದ್ದು ಅವನ್ನ ಹೇಳ್ರ, ಮತ್ತು ನಾಳೆ ಅಭ್ಯಾಸ ಮಾಡ್ಕೊಂಡ್ ಬಂದಾರ, ಏನೋ ಉತ್ತರ ಕೇಳ್ತಾರಂತ ಪ್ರಶ್ನೆಗಳು ಕೊಟ್ಟಾರ, ಬರ್ಕೊಂಡು ಹೋಗ್ಕನೆಲ್ಲ
ಹಾಂ ಹಾಂ, ಇನ್ನೊಂದು ಅವು ಮತ್ತೇನು ಪಾಠ ಹೇಳಿದ್ದು? ಯಾವ್ದಾರ ಒಂದು ಪಾಠ ಹೇಳಪ್ಪ.
ಪಾಠ.
ಹಾಂ, ಹೇಳ ಹೇಳ ಹೇಳ. ಏನು ನೋಡು, ಏ ಎಂತರ ಕಲ್ತಿ? MBBS MD doctor ಅಕ್ಕ ನನ್ನ ಮಗ,
ಏ
ಯಾಪ
ಪಿಸರಡಿಸಿ ಮಗನ. ಹಾಂ,
ಪಾಠ ಹೇಳತ್ನಾಗ ಮಕ್ಕೊಂದಿನ ತಲೆ ನುಸತ್ತಿತ್ತ, ನೆಟ್ಟಂಗೆ ಕೇಳಲಿಲ್ಲ ಸಾಲ್ಯಾಗ.
ಹೌದಾ? ಹಾಂ, ಅದು ಅಂಕಿ ಮಗ್ಗಿ ನೀನೇಮೆ ಭಾಳ ಚಂದ, ಭಾಳ ಕರೆಕ್ಟ್ ಮಾಡಿದಿ.
ಮಗ್ಗಿನೇ ಮೇಲೆ 2 ಒಂದ್ಲೆ 2, 3 ಮೂರ್ಲೆ 3, 4 ನಾಲ್ಕಲೆ 4, 5 ಐದ್ಲೆ 5, 6 ಆರ್ಲೆ 6, 7 ಏಳ್ಲೆ 7.
ಏನೇ ಏನೇ ಅಯ್ಯೋ ಅಪ್ಪ ದೇವ್ರ. ಹಾಂ, ಏಳು
ಯಾಕೋ ಬರೋಬ್ಬರಿ ಹೇಳಲಿಲ್ಲ
ಯಾವಾಗ ಬಂದಿದ್ದಪ್ಪ ಸಾಲಿಗೆ? ಚಡ್ಡಿ ಮಲ್ಲಪ್ಪ,
ಸರ್. ನೀವೇ ಇಲ್ಲಿ ಇಲ್ಲಿ ಯಾಕ್ರಿ ನೀವು?
ಬಾಯ್
ಯಪ್ಪ
ಬಾಯ್. ನೀ ಸಾಲಿ ಹೋಗಕತ್ತಿ ಎರಡು ಸತ್ತು.
ನೀ ದಿವಸ ದಿವಸ ಸಾಲಿಗೆ ಬರ್ತಿಲ್ಲ, ನಿಮ್ಮ ಹುಡುಗ ಭಾಳ ಶಾಣೆ ಅದಾನ ಅಂತ ಹೇಳಾಕ್ ಬಂದೀನಿ ಅವ್ರಿಗೆ.
ಹಾಂ, ಹೇಳ್ರಿ ಅವ್ರ, ನಿನ್ನಂಥ ಶಾನ್ಯನ ಈ ನಮ್ಮ ಗೋಕಾಕ್ ತಾಲೂಕದಾಗ ಯಾವ ಇಲ್ಲತ್ತ.
ಇಲ್ಲಪ್ಪ, ಇವ್ರ ಸಾಲಿಗೆ ಹೋಗತ್ತಿರ್ಕಿಲ್ಲ, ನಾ ಬ್ಯಾರೆ ಸಾಲಿಗೆ ಹೊಂಟಿನಿ.
ಅಡ್ಮಿಷನ್ ಎಲ್ಲಿ ಮಾಡಿ ನಿಂದ?
ಇವ್ರ ಸಾಲಿಗೆ ಮಾಡಿದಪ್ಪ,
ಮತ್ತು ಬ್ಯಾರೆದವ್ರ ಮನೆಗೆ ಯಾಕೆ, ಸಾಲಿಗೆ ಯಾಕೆ?
ಅಲ್ಲಿ ಇವ್ರಕಿಂತ ಚಲೋ ಸಾಲಿ ಕಲಿಸ್ತಾರಂತ.
ಏ ಅಂದ್ರೆ ಏನ, ನಾ ಸುಮಾರ ಮಾಸ್ತರ, ನಾ ಸರಿ ಇಲ್ಲ ಮಾಸ್ತರ, ನಾ ಏನ್ ಹೊಲಸು ಮಾಸ್ತರ್ ಅದನು, ಏ ನಾ ಬೇಬರ್ಸ್ ಮಾಸ್ತರ್ ಅದನು?
ಯಪ್ಪ ನೀವು ದಿನ ದಿನ ಬಡಿತೀರಿ, ನೀವು ಬಡಿತೀರಿ, ಹೊರಗೆ ನಿಲ್ಲಿಸ್ತೀರಿ, ಬಗೀಸ್ ನಿಲ್ಲಿಸ್ತೀರಿ ಅಲ್ಲಿ ಕ್ಲಾಸ್ದಾಗ, ಅದಕ್ಕೆ ನಿಮ್ಮ ಸಾಲಿಗೆ ಬರಕಾಗೋದು ನನಗೆ.
ನೋಡ್ರಿ ನೋಡ್ರಿ, ಯಾಡಾನ್ ಮಗ್ಗಿ ಹೆಂಗತ್ತಾನ ಮತ್ತಿನ್ನೇನು ಅವನು ಬಗಿಸಿ ಮನಸ್ಸದ ಏನ್ ನಿಲ್ಲಿಸಿ ಏನ್ ಸನ್ಮಾನ ಮಾಡ್ದ?
ಈ ಸಾಲಿ ಅಲ್ರಿ ಅವ್ರ, ಈ ಸಾಲಿ ಅಲ್ಲ, ಬೇವಿನ ಗಡಿ ಕಡೆ ಐತ್ಲ ಆ ಸಾಲಿ ಅವ್ರದ. ಇಲ್ಲಿ ಆಡೋದ, ಸಿಗರೇಟ್ ಸೇರೋದ, ಗುಟ್ಕಾ ತಿನ್ನೋದ, ಆ ಸಾಲಿ ಅವ್ರದ. ನಿಮ್ಗೆ ಗೊತ್ತಾಗಲ್ಲ.
ಏ ನೀವು ಹೊರಗೆ ಸಿಗೋ ನೀನು ಐತ್ ನನ್ನ ನಿನ್.
ನೋಡ್ರಿ ನೋಡ್ರಿ ಇಲ್ಲಿ ನೋಡ್ರಿ ಇಲ್ಲಿ ಧಮ್ಕಿ ಹಾಕಿ ಕೊಡತ್ತ ನೋಡ್ರಿ ಇಲ್ಲಿ ನಿಮ್ಮ ಹುಡುಗ
ಏನು ಹೊರಗೆ ಸಿಗ ದಾದಾಗಿರಿ ಮಾಡ್ತು?
ನೋಡ್ರಿ.
ಏ ಇಲ್ಲಪ್ಪ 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 ಇಲ್ಲಪ್ಪ
ದಾದಾಗಿರಿ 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 ಬಿಡ, ದಾದಾಗಿರಿ ದಾದಾಗಿರಿ ಹೊರಗೆ ಸಿಗು.
ಇಲ್ಲಪ್ಪ ಇಲ್ಲ.
ನೀ ಇಲ್ಲಿ ಸಿಗ್ರಿ, ನೀ ಇಲ್ಲಿ ಸಿಗು.
ನಿಮ್ಮಂತಾರ ನಾಲ್ಕು ಮಂದಿ ಕೂಡಿ ಹುಡುಗರು ಕೆಡ್ಸಾರ ನೀವು ಚಲೋ ಇದ್ದಿದ್ದೆ.
ನನ್ನ ಮಗನ
ನಿನ್ ತಲೆ ಹೊಡ್ಲಿಲ್ಕಂದ್ರ ಹೇಳಿ ನಿನ್ ನೋಡಕ್ಕೆ.
ನೋಡ್ರಿ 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 ಇಲ್ಲಿ ನಿಮ್ಮ ಮುಂದೆ ಹಂಗೆ ಧಮ್ಕಿ ಹಾಕತ್ತ ನೋಡ್ರಿ ಇಲ್ಲಿ.
ಮತ್ತೆ ತಲೆ ಸರ್ ಯಾಕೆ ನಿತ್ತರಿ? ಈ ಕಡೆಯಿಂದ ನೀವು ಬಿಡ್ರಿ, ಈ ಕಡೆಯಿಂದ ನಾ ಬಿಡಿತನು.
ನಾ ಬಂದದ್ದು ಇವನ್ ಸಂಬಂಧ ಅಲ್ರಿ.
ಹಾ,
ಅವ್ ಸಿದ್ಧ್ಯ ಶಂಕ್ರ್ಯ ಭೀಮ್ಯ ಅವರು ಪತ್ಯಕ ಇಲ್ಲತ್ರಿ.
ಹಾ
ಅವ್ರೆಲ್ದಾರು
ಅವ್ರ ಅಪ್ಪಗಳು ನಮ್ಮ ಸಾಲಿಗೆ ಬರತ್ತಾರ.
ಅವ್ರು ಬ್ಯಾರೆ ಬ್ಯಾರೆ ಸಾಲಿ ಕಲಿಯತ್ತಾರಪ್ಪ.
ಬ್ಯಾರೆ ಸಾಲಿ? ಸಿಗರೇಟ್ದೊಂದು ಸಾಲಿ ಬೇರೆ ಐತನ?
ಇಲ್ಲ
ಹಾಂ, ಆನ್ಲೈನ್ದೊಂದು ಸಾಲಿ ಬೇರೆ ಐತನ?
ಇಮ್ಮಲ್ದೊಂದ್ರಿ.
ವಿಮಲ್ ಸಾಲಿ ಬೇರೆ ಐತಿ.
ಇಲ್ಲಪ್ಪ.
ಸಾಲಿ ಕೊಂಡ್ರ ಮಗ, ಕೊಂಡ್ರ ಕೊಂಡ್ರ ಮಜಾ ಐತಿ, ಏನೈತಿ ನಿನ್ನ ಮಜಾ ಏನ್? ಕೊಂಡ್ರ ಸರ, ಈ ಕಡೆ ಇದನ್ನ ತೋರಿ ಸರ್, ಕೊಂಡ್ರಿ ಸರ್. ಇದ್ದಕ್ಕಿದ್ದಂಗೆ ಹೇಳ್ರಿ ಸರ್, ಎಂದಿಂದ ಬಂದಿಲ್ಲ ಸಾಲಿ ಮಗ ನೀವು.
3 ತಿಂಗಳಾತ್ ನೋಡ್ರಿ.
ಹಾಂ, ಕೊಡ್ರಿ ಇಲ್ಲಿ. 3 ತಿಂಗಳಾತ.
ಸಾಲಿ ಏನು ಪೈಲ್ ಸೂಟಿ ಏನು ಬಿಟ್ಟಿತ್ಲ, ಅದಕ್ಕೆ ಮೊದಲು ಬಂದಾವ ಹೊಳ್ಳಿ ಚಾಲು ಆದ್ರೂ ಬಂದಿಲ್ಲ ಇವ್.
ಹಾಂ ರೀ, 3 ತಿಂಗಳಾತಲ್ರಿ ಸರ, 3 ತಿಂಗಳ.
ಯಾಕ್ರಿ ಸರ, 3 ತಿಂಗಳೊಳಗೆ 2 ದಿವಸ ಬಂದನ್ರಿ, ಫಂಕ್ಷನ್ ಇತ್ರಲ್ಲ ಸಾಲ್ಯಾಗ.
ಏನ ಹಾ
ಆ ಊಟ ಎತ್ತದ ಬಂದಿದ್ರಿ, ಊಟ ಸಂಬಂಧ ಬಂದಿದ್ ನೋಡ್ರಿ ಅವ್ರು.
ಹಾ ಇವ್ ಬಿಟ್ರೆ 2 ತಿಂಗಳು 22 ದಿವಸ ಆತ್ ನೋಡ್ರಿ. ಅಂದ್ರೆ 2 ದಿವಸ ಬಂದಾನತ್ರಿ, ಅವಾಗ ನಾ ಸೂಟಿ ಮಾಡೀನಿ ಆಮೇಲೆ.
ಇಲ್ಲಿ ಒಂದು ದಿವಸ ತಪ್ಪಿಸಿಲ್ಲ, ಒಬ್ಬ ದಿನ ಹೋಗ್ಯಾನವ.
ಏ ನಿಮ್ಮ ಮನಿ ಬಿಟ್ಟು ಹೊಕ್ಕನ್ರಿ, ನಮ್ಮ ಸಾಲಿಗೆ ಬರ್ಬೇಕಲ್ಲ.
ಅಯ್ಯಪ್ಪ ಬಿಡಿ ಬೇಡ ಬೇಡ ಅಮ್ಮ ಬಿಡಿ ಬೇಡ ಅಮ್ಮ ಬಿಡಿ ಬೇಡ ಅಮ್ಮ ಬಿಡಿ.
ನನಗೆ ಕೊಡ್ತಿ ಗಿಡ ಮಗನಂತಿ ಹಾಕ್ರಿ.
ಏ ನೀ ಏನ
ಏ ದವಳ ಹಡ್ಡಿ ಕೊಂಡ್ರ, ಏ ನೀ ಕೊಂಡ್ರು, ಏ ಗಪ್ರನೇ ಗಿಡ್ಡ ಗಪ್ರ ಅಮ್ಮ
ಏ ನೋಡಿದೆ ಮತ್ ಸುಳ್ಳ ಆ ಬಡಿಗೆ ಇದನ್ನ ಕಂಬಾರ್ದಂಗಪ್ಪ ನಾ.
ಏ ನೀ ಅದಕ್ಕ ಬರ್ತೀವ ನಮ್ಮ ಮನಿ ಬೆಂಕಿ ಹಚ್ಚಾಕ ಬರ್ತೀನಿ.
ಹಿಡ್ಕೋದನ.
ಏ ಪಾಪ ಸರ್ಗಳು ಹೇಳ್ತಾರ ಮೂರು ಹುಡುಗರು ಎಲ್ಲಿ ಸಿಗುವಾರು, ಅದಕ್ಕೆ ಏನಾತ ಈ ಸ್ಟೋರಿ ಅಂದ ಕರೆ ಕರೆ ಇದ್ದಿದ್ದು ಈ ಸ್ಟೋರಿ ಅದನ್ನ ನಿಂದೆ.
ನೀ ಸಿಗ ಮಗನ ಹೊರಗೆ ತಲೆ ಹೊಡಿತಾನ ನೀನ್ ನೋಡಕ್ಕೆ.
ನೋಡ್ರಿ ನೋಡ್ರಿ ತಲಿ ಹೊಡಿತಾರ ಬರ ತಲಿ ಬೆಳಿತಾರ ನೋಡ್ರಿ, ಬರೀ ತಲಿ ಹೊಡ್ಯಾ ಹೊಡ್ಯಾ ನೋಡ್ರಿ ಅವ.
ಒಂದರ್ ಬಿಡ್ಯಾಕ್ರಿ, ಎಂತ ಮಾಸ್ತರ್ ರೀ ಸರ, ಎಂತ ಮಾಸ್ತರ.
ಏ ನಿಮ್ಮ ಮುಂದೆ ನಾವ್ ಹೆಂಗ್ ಬಿಡಿನ್ರಿ,
ಅಯ್ಯೋ, ನನ್ನ ಮುಂದೆ ನೀವು ಹೆಂಗ್ ಬಿಡಿ, ನಮ್ಕಿಂತ ಹೆಚ್ಚು ಹಾಕಿ ನಿಮ್ಗೈತ್ರಿ ಮಾಸ್ತರ್ ಒಳಗೆ.
ಅದ್ ನಮಗ್ ಸಾಲ್ಯಾಗ ಐತ್ರಿ.
ಈಗ 3 ಬಿಡ್ರಿ ಅವನ, 3 ಬಿಡ್ರಿ ಅವನ.
ಅಯ್ಯೋ ಸರ್ ಬಿಡ್ರಿ ಬಿಡ್ರಿ ಬಿಡ್ರಿ, ತಪ್ಪ ತಪ್ಪ ತಪ್ಪ.
ಹಾ, ಏನ್ ತಪ್ಪತ್ತ ನಮ್ಗದಲ್ ಈಗ ಚಾಲು ಆಗೈತಿ ಅದು.
ಇವ ನಮ್ಮ ಸಾಲಿಗೆ ಬ್ಯಾಡ್ರಿ ಇನ್ನ. ಓ ಅನಾರ, ಇವ ನಮ್ಮ ಸಾಲಿಗೆ ಬ್ಯಾಡ್ರಿ.
ಹ್ಞೂ, ಸಾಲಿಗೆ ಬ್ಯಾಡ ಅಲ್ರಿ, ಈಕಿನ ಹಾಕೋದು ಬೇರೆ.
ನೀವು ಎಲ್ಲಾರ ಹಚ್ಕೋರಿ, ಬ್ಯಾರೆ ಸಾಲಿಗೆ ಹಚ್ಕೋರಿ.
ಎಲ್ಲಿ
ಹಾ ನೀವು ನಮ್ಮ ಸರ್ ಆಗೋದು ಬ್ಯಾಡ ತಗೋರ, ಬೇಕಾಗಿಲ್ರಿ ನೀವು ನಮಗ.
ಹಾಸ್ಟೆಲ್ಗೆ ಹಾಕ್ರಿ, ಹಾಸ್ಟೆಲ್ಗೆ ಹಾಕ್ರಿ.
ಅಲ್ಲ ನಿನ್ನವ್ನು ಏನು ಹಿಂಗ್ಯಾಕೋ ಗುರುಗಳಿಗೆ ಮಾತಾಡ್ತಾರೋ?
ಏ ಗುರುಗಳು, ಏ ಏನಾವ ಗುರುಗಳಿಗೆ ಮಾತಾಡ್ತಿ?
ಏ
ಏ ನೀ ಸಿಗೋ ಹೊರಗ ನಿಂದ ಐತೆ ನೋಡಕ್ಕೆ, ನನಗೆ ಒಳ್ಳೆ ಮಾತಾಡ್ತೇವ ನೀ.
ಏ ಏ ಈ ಕಂಬ ಐತಿ ಇಲ್ಲಿ ಗಪ್ ಕೂತ ನಾ ಈಗ. ಈ ಕಂಬ ಐತೆ ಗಪ್ ಕೂತ ನಾನು ನಿನಗೆ ಬಿಡ್ತಿರ್ಕಿಲ್ಲ ನೀನು.
ಕಂಬ ಆಯ್ತದ ಕಪ್ ಕೂತಾನ, ಕಂಬ ನಿನ್ನ ಹಿಡ್ದೈತು, ನೀ ಕಂಬ ಹಿಡ್ದು ಅಡ್ಚ ಮಗನ.
ಏ ಹೌದು, ನಾ ಕಂಬ ನಾ ಹಿಡ್ದಲ್ಲ, ಗುರುತಲ್ಲ ಕಂಬ ಹಿಡ್ದಲ್ಲ ಗುರುತಲ್ಲ.
ಕುಂಡ್ರ ತೆಳಗ ಕಂಬ ಅವನು ಹಿಡ್ದೈತಿ.
ಕಂಬ ಅವ್ನ್ ಹಿಡ್ದೈತ ತಿಳ್ದನ್ರಮ್ಮ.
ಹ್ಞೂ ನಾ ಯಾಕೆ ನಾ ಕಂಬ ನಾನು ಹಿಡ್ದೈತೆ ನನ್ನ.
ನಿಮ್ಮ ಮಲ್ಯಾನ್ಕಿಂತ ಶಾನೆ ಅದ ನೋಡ್ರಿ ಅವ.
ನಾನು ಎದ್ದು ಯಾಕೆ ನನ್ನ ಹೆಂಡತಿ ಮುತ್ತಿ ನೋಡ್ರಿ ಹಿಂಗನಪ್ಪ ನನಗೆ ನಸಿಗಿನ ಎದ್ದ ನಾವು ಹಡ್ಡಿ ಹೋದ ಕಂಬ ನಾನು ಇವ್ನು ಹಿಡ್ದೈತು, ಇವನು ಕಂಬ ಹಿಡ್ದೈತು, ಒಂದು ತಿಳಿವಾತ್ ನನಗೆ. ಏ ಈಗ ಏನಾಗೋದು ಲಾಸ್ಟ್ ಇವ್ ಏನೇನು ಮಾಡಿದ ನನಗೆ ಇದ್ದಕ್ಕಿದ್ದಂಗೆ ಹೇಳ್ಬಿಟ್ಟು ನನಗೆ.
ನೋಡ್ರಿ, ನಾ ಒಂದ್ ಎರಡು ಸಲ ನೋಡ್ತೀನಾಗ ಸಿಗರೇಟ್ ಸೇದಾತಿದ್ದೆ, ಮತ್ತೆ ಒಂದ್ಸಲ ಹಿಂಗಾಗಿದ್ದೆ. ಮತ್ತೆ ಕ್ವಾರ್ಟರ್ಗೆ ಹೋಗಿರ ಅವ್ರ ಕ್ವಾರ್ಟರ್ ತಕ ನೋಡಿದ್ರನ್ನ ಒಂದ್ಸಲ. ಕ್ವಾರ್ಟರ್ ಅಂದ್ರೆ ಬೀರ್ ತಗೊಂಡ್ ಬಂದ್ರೆ, ಬೀರ ಬಟಾಟಿ ಚಿಪ್ಸ ತೊಗೊಂಬಂದಿರ, ಅವು ಮುಚ್ಕೊಂಡು ಮುಚ್ಕೊಂಡು ಅದು ನೋಡಿದೇನೆ. ಮತ್ತು IPL betting ರೊಕ್ಕ ಅಡ್ಯಾರ ಅದನ್ನು ನೋಡಿದೇನೆ. ಭಾಳ ಅದಾವ್ರಿ ಇವ, ಭಾಳ ದೂರ ಹೋಗ್ಯದಾನೆ. ನನಗೆ ಮನಸ್ಸೊಳಗೆ ಒಮ್ಮೆ ಹೇಳ್ಬೇಕು ಅನಿಸ್ತೆ ಕರೆ ಏನ ಮತ್ತು ಎಲ್ಲಿಯಾರ ಬಿಡಪ್ಪ, ನಾ ಏನು ಹೇಳಕ್ಕೆ ಹೋಗಿ ಅವರಪ್ಪ ಅವ್ವ ಪಾಪ ಭಾಳ ಆಸೆ ಇಟ್ಟಾರ ಹುಡುಗನ ಮೇಲೆ. ನನ್ನ ಹುಡುಗ ಮುಂಜಾನೆ ಅಂತೂ ಸಾಲಿಗೆ ಹೋಗ್ತೈತಿ, ಹುಷಾರಾಗ್ತಾನೋ, MBBS doctor ಆಗ್ತಾನೋ, ಭಾಳ ಇದನ್ನ ಆಗ್ತಾನ ಅಂತ ಆಸೆ ತೋರ್. ಮತ್ತು ಯಾಕೆ ನಾನು ನಡು ಬೆಂಕಿ ಹಚ್ಚಲಿ ಅಂತ ಗಪ್ ಕೂತೀನಿ. ಕರೆ ಸರ್ ಬಂದ್ರಲ್ಲ ಇವತ್ತ ಎಲ್ಲ ಈ ಸ್ಟೋರಿ ಹೇಳ್ರಿ ನನಗೆ ಮನಸ್ಸಿಗೆ ಹೇಳಾಕ ಬಂದು ನೋಡಿ ಹೇಳ್ಬೇಕ.
ಹಾ
ಪಾಪ ಅವ್ ಮನುಷ್ಯನಂದೆಲ್ಲ ಹೇಳಿ ಮನಸ್ಸು ಹಗುರ್ ಮಾಡ್ಕೊಂಡ್ರ ಅವ ಈಗ.
ಹಿಡ್ದು ನಾವು ಈ ಹೊಟ್ಟೆಗೆ ಇಟ್ಕೊಂಡಿನಿ ರೀ, ಈ ಹೊಟ್ಟೆಗಿನ ಹೊರಗೆ ಹೋತ್ ನೋಡ್ರಿ.
ಹಾ, ಈಗ ಮನಸ್ಸು ಹಗರ್ ಮಾಡ್ಕೊಂಡೆ, ಇನ್ನೊಂದ್ ಸ್ವಲ್ಪ ಬೆತ್ತ ತಲಿ ಹಗರ್ ಮಾಡ್ಕೊಳಕ್ಕೆ.
ಹಾಂ ನೋಡ್ರಿ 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 ನೋಡ್ರಿ.
ಅಪ್ಪ ಅಪ್ಪ, ಇಲ್ಲ ಇಲ್ಲ ಇಲ್ಲ, ಏನ್ ಅನ್ನಂಗಿಲ್ಲ, ಏನ್ ಅನ್ನಂಗಿಲ್ಲ, ಏನ್ ಅನ್ನಂಗಿಲ್ಲ.
ಏನೇನು ಏನೇನು ಮಾಡಿದೀನಿ, ಏನೇನು ಮಾಡಿದಿ, ಏನೇನು ಮಾಡಿದಿ? ಅವ್ನು ಹೇಳಿದ ಕರಿನ, ಹೇಳಿದ ಕರಿನ, ಕರಿನ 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 ಸುಳ್ಳು, ಕರಿನ ಸುಳ್ಳು, ಅವ್ನು ಹೇಳಿದ ಕರಿನ ಸುಳ್ಳು.
ಕರ್ಣಪ್ಪ ಕರ್ಣಪ್ಪ, ತಪ್ಪಾಗಿತ್ತೇನೆ ಮಾಡಂಗಿಲ್ಲಪ್ಪ ಕರ್ಣ.
ಹಾಂ,
ಸಿಗರೇಟ ಗುಟ್ಕಾಟ ಮತ್ತೇನಿಲ್ಲ. ನಿನ್ ಇಲ್ಲ ಇಲ್ಲ, ಅಲ್ಲಿ ಮಟ ಏನು ಹೋಗಿಲ್ಲ.
ಕುಡಿದು ಕುಡಿದು ಕುಡಿದು
ಏ ಬೀರ್ ಬಾಟ್ಲೆ ಕೊಡ್ತಾನೆ, ಬೀರ್ ಬಾಟ್ಲೆ ನಾ ತೊಗೊಂಡ್ ಹೋಗಿದ್ದೀನಿ ಹುಡುಗ.
ಏ ಅದನ್ನ ತಗೊಂಡ್ ತಲ್ಯಾಗ ಹಾಕೊಂಡ್ ನೀನು ಒಂದ್ ಸುಳ್ಳ ಮಾತು.
ನೋಡ್ರಿ ನೋಡ್ರಿ ಇಲ್ಲೇ ನೋಡ್ರಿ.
ಸರ್ ಬಡಿಯಾಕ್ರಿ, ಕೈ ಅದಾವಲ್ಲ, ಕೈ ಅದಾವಲ್ಲ, ಏ ಕೈ ಅದಾವಲ್ಲ, ಕೈ ಅದಾವಲ್ಲ ಅಲ್ಲಿ ಸುಳ್ಳು ಮಗನ.
ನೀವು ಹೇಳ್ರಿ ಅಟ್ಟ ಬಿಡ್ಯಾವ್ರನ್ನ, ಸುಳ್ ಸುಳ್ಳ ಬಿಡ್ಯಾವಲ್ಲ.
ಹಾಂ, ನೀನು ಸಾಲಿನ ಏನೇನು ಹರಿಯಾಕ ಕಲ್ಸತ್ತೀನಿ? ಹಾಂ, ಈ ನಮ್ಮನೆ ಹರಿಯವತ್ತು ಹೇಳ್ಕೊಡ್ದ ನಾಲ್ಕೈದು ದನಗಳದಾವ, ಹೆಂಡಿ ಬಿಳಾಕ ಹಸ್ತೀನಿಲ್ಲ ನಾ, ಹಸ್ತೀನಿಲ್ಲ ನಿನ್ನ ಮನೆ ಅಂತಗ್ರ ಹಸ್ತನೋ?
ಹಾ
ನಿಮ್ಮ ಅವ್ವ ಸತ್ತಾಗಿಂದ ನೀರು ಸುದಕ್ಕೆ ನಾನು ಕಾಸು ಕೊಡ್ತೀನಲ್ಲ, ಇಟ್ಟು ಅಂಡಾಗಿದೆ.
ತಪ್ಪ ತಪ್ಪ.
ಏ ಇಟ್ಟು ಒಪ್ಕೊ ಮನುಷ್ಯ ಅಲ್ಲ ನೀ, ಒಟ್ಟ ಒಪ್ಕೊ ಮನುಷ್ಯ ಅಲ್ಲ. ನಿನ್ನ ಕಾಲ ಕೈಯ ಕಟ್ಟಿ ನಿನ್ನ ಏರು ಒಗದ ಬೆಲ್ಲದ ನೀರು ಗೊಜ್ಜಿ ಕರಿ ನೀರು ಬಿಡ್ತಾನ ಮಗನ.
ಏ ಅಪ್ಪ ಬೇಡ, ಹಂಗ ಮಾಡ್ಬೇಡ.
ಇಲ್ಲ.
ಸಣ್ಣಾಗಿರ್ತಾವ ಮಾಡಿದ ಎಲ್ಲಿ ಸಿಕ್ಕತ್ ಕಡ್ದಾವ ಇರಿಬಿಗಳು.
ಕೊಂಡ್ರೆ ಕೊಂಡ್ರಿ ಕೊಂಡ್ರಿ, ಹೇಳ್ತಾನೆ ನಾನು. ಏ
ಮೊನ್ನೆ ನನಗನ್ನತ್ತನ್ರಿ, ಬೀರ್ ಬಾಟ್ಲೆ ಒಂದು ಗ್ಲಾಸ್ ತೊಗೊಂಬ ಒಂದು ಇಟ್ಟ ಶಾಂಪಲ್ ನೋಡಕ್ಕೆ ಅನ್ನತ್ತನ್ರಿ. ನಾ ಇನ್ನೂ ತನಕ ಇದನ್ನ ತಂಪು ಕುಡಿದಿಲ್ಲ, ಇವ್ ನನಗೆ ಬೀರ್ ಕುಡಿಸ್ತಾನ, ಒಂದು ಗ್ಲಾಸ್ ತೊಗೊಂಬ ಸ್ವಲ್ಪ ಹಾಕ್ತಾನ ಆತನ್ರಿ.
ಇಲ್ಲಪ್ಪ ಇಲ್ಲ, ಸುಳ್ಳ ಅಂತನ.
ಏ ಹಂಗಿಲ್ಲ, ಗ್ಲಾಸ್ ತೊಗೊಂಬ ಮನ್ಯಾಗಿನ ಹೊಂಟಿ ಹಾಕ್ತಾನ ಕುಡ್ದು ಶಾಂಪಲ್ ನೋಡಕ್ಕೆ ಭಾರಿ ಆತನದಿದ್ದೆ.
ಏ ಏ ಇಲ್ಲಿಗಪ್ಪ, ಏ ಬೈ ಒಂದು ಸ್ವಲ್ಪ ಕಪ್ಪ
ಏ ನೋಡಲ್ಲ, ಕಂಪ್ ಕಂಪ್ ಐತೆ.
ಕೇಳ್ತಾನ್ರ ಕೇಳ್ತಾನ, ಬಿಡಿಸ್ರಿ ಅದನ್ನ.
ಇಲ್ರಿ, ಅವ ನನಗೆ ಬಿಡಾಕ ಬರತ್ತಾರ್ರಿ.
ಬಡಿಯಾಕ ಆಮೇಲೆ ಕಂಬ ತೆಕ್ಕೆ ಯಾರು ಬಿಡ್ತಾನೋ?
ನೀ ಕುಂಡ್ರಿ ಇಲ್ಲಿ, ಮೊದಲ ಮೈಕ್ ದೂರದವ. ಏಯ್ ನಿನಗೊಂದು ಮಾತು ಹೇಳ್ತೀನಿ ಕೇಳು. ಏ ಸರ, ಅಲ್ಲಿ ಇದ್ರಿ ಯಾವ್ರದ ಗುಲ್ಬರ್ಗಾದ ಹೆಚ್ಚು ಕಡೆ ಒಂದು ಇದೈತ್ರಲ್ಲ ಸಾಲ್ರಿ,
ಹಾ, ಗುಡ್ದಾಗ್ರಿ.
ಗುಡ್ದಾಗ ರೀ. ಅಲ್ಲಿ ನೀರು ಭಾಳ ಕಡಿಮೆ ರೀ. ಅಲ್ಲಿ ಕುಡಿಯಾಕಟ್ಟ ನೀರು ಸಿಗ್ತಾವ್ರ, ಜಳಕ್ಕೂ ನೀರು ಸಿಗಂಗಿಲ್ಲತ್ರಿ.
ಈ ಜಳಕಾನ ಮಾಡುವಂಗಿಲ್ರಿ ಇಲ್ಲಿ, ರವಿವಾರಕ್ಕೊಮ್ಮೆ ಮಾಡೋದತ್ತದ ಜಳಕ.
ಹಾಂ, ಅಲ್ಲಿ ಜಳಕ ಮಾಡೋಂಗಿಲ್ಲತ್ತ, ಮಾಡೋದಂಗಿಲ್ಲತ್ತ. ಅಲ್ಲಿ ನೀವು ಹಾಸ್ಟೆಲ್ಗೆ ಹೋಗ್ಬಿಡ್ರಿ.
ಏ ಇಲ್ಲಪ್ಪ, ಹಾಸ್ಟೆಲ್ಗೆ ಹೋಗಂಗಿಲ್ಲ. ಇಲ್ಲ ಇಲ್ಲ, ಇಲ್ಲೇ ಕಲ್ತನ. ತಪ್ಪಾಗೈತಪ್ಪ, ಒಂದ್ಸಲ ಬಿಟ್ಟು ಬನ್ನಿ.
ಕಟ್ಟಿಗೆ ತಗೋರಿ, ಕಟ್ಟಿಗೆ ತಗೋರಿ, ದೊಡ್ಡ ಕಟ್ಟಿಗೆ ತಗೋರಿ.
ಒಂದು ಕಟ್ಟಿಗೆಲ್ಲೋ ನಾವು ಹೆಡ್ಡೇಕ್ ಸರ್ ಕುಣ್ಸ್ರಿ.
ಕಟ್ಟಿಗೆ ಕಟ್ಟಿಗೆ ಸಿಗಲ್ತು ಕಟ್ಟಿಗೆ. ಕಸಬರ್ಗಿ ಐತಿ ನೋಡಿ, ಕಸಬರ್ಗಿ ತಗೋರಿ, ಕಸಬರ್ಗಿ. ಹಾ, ತಗೋರಿ ತಗೋರಿ, ಕಸಬರ್ಗಿ ತಗೋರಿ.
ಏ ಅಪ್ಪ ಅಪ್ಪ ಇಲ್ಲ.
ಇಲ್ಕೊಂಡು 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 ಕೊಂಡ್ರಿ. ಅಲ್ರಿ ಸರ, ಪೀನು ಕಡಿಮೆ ಐತ್ರಿ. ನಸಿನ 3 ಗಂಟೆಗೆ ಎಬ್ಸ್ತಾ ಇರ್ತಾರೆ ಅವ್ರು. 3 ಗಂಟೆಗೆ ಎಬ್ಬಿಸಿ ಮೊದಲು 4 ಮುಕ್ಕಳಿ ಮೇಲೆ ಜಾಡಿಸ್ತಾರತ್ರಿ. ನಿದ್ದೆ ಬಿಡ್ಬೇಕ್ರಲ್ಲ ಸರ, ನಿದ್ದೆ ಬಿಡ್ಬೇಕ್ರಲ್ಲ.
ಏ ಮತ್ತೆ ಎಬ್ಸಾವ್ರ ಯಾರ ಅವ್ರ?
ಇದ್ರ ಪುಸ್ತಕ ಹಿಡ್ಕೊಂಡು ಹೆಂಗೆ ಮಾಡ್ತಾರ್ರಿ ಅವ್ರು? ಮೊದಲು 4 ಕಟ್ಟಿತಾರತ್ರಿ. ಹಿಂದಿಡಿಸಿ ನಾಷ್ಟ ಆಗೋಕ್ಕಿಂತ ಮೊದಲು 4 ಕಟ್ಟಿತಾರತ್ರಿ ಸರ.
ಹ್ಮ್.
ಊಟ ಆಗೋದ್ನಾಗ 8 ಹತ್ರಿ. ಪುಸ್ತಕ ಹಿಡಿದ್ನಾಗ 4, ಮತ್ತು ಪುಸ್ತಕ ಮುಚ್ಚದ್ನಾಗ 4 ಅಲ್ಲಿ ಹಾಕಿಬಿಡ್ತಾನೆ.
ನೀವು ಹಾಸ್ಟೆಲ್ ಬದ್ಲು ಭಾಳ ತಿಳ್ಕೊಂಡಿರಿ.
ಏ ಭಾಳ ಏನ್ರಿ ಪಕ್ಕ ತಿಳ್ಕೊಂಡ್ರಿ ಅದ ಹಾಸ್ಟೆಲ್ಗೆ ಇವ್ನು ಹಾಕೋದ್ರಿ ಸರ್.
ಯಪ್ಪ, ನಾ ಸತ್ತ ಹೋಗ್ಕನ ಅಲ್ಲಿ 2 ದಿವ್ಸನಾಗ.
ಇಲ್ಲ ಇಲ್ಲ, ನೀ ಸಾಯವಲ್ಲ, ನೀ ಹೋಗಿ ಸಾಯವಲ್ಲ
ಏ ಇಂಥವ್ರಿಗೆ ಅಂತ ಸಾಲೆ ಚಲೋ ರೀ.
ಸರ್. ಎಲ್ಲಿ
ಏ ನಿನಗೆ ಬ್ಯಾಡ ಏನಪ್ಪ ನಾ ಹಂಗಾರ?
ನಿನ್ನ ಬತ್ಲೆ ಮಾಡಿ ಮ್ಯಾಲ ಕಟ್ಟಿ ಬೆಲ್ಲದ ನೀರು ಗೊಜ್ಜಿ ಕರಿ ಅರಿಬೆ ಬಿಡ್ತಾನ. ಇಷ್ಟು ವಯಸ್ಸಿನಾಗ ಇವನ್ನೆಲ್ಲ ಕಲಿಯಾಕೈತಿ
ಇಲ್ಲಪ್ಪ, ದೋಸ್ತರ ಜೋಡಿ ಕೂಡಿ ಆತ್ ಎಲ್ಲ. ಇದೊಂದ್ಸಲ ಬಿಟ್ಬಿಡಪ್ಪ, ಇನ್ನು ಬರೋಬ್ಬರಿ ಸಾಲಿಗೆ ಹೋಗ್ಕನ.
ಸರ್. ನನ್ನ ಮಗ ರೀ ದಿನ ಒಂದು ದೂಸ ಬಿಡದ ಸಾಲಿ ಹೋಕಾನು. ನನ್ನ ಮಗ MBBS doctor ಹಾಕಾನು, MD ಹಾಕಾನು, ಒಂದು ದೊಡ್ಡ ಏನೇನು ಹುದ್ದೆಗಳು ಅದಾವ್ರಲ್ಲ ಅವೆಲ್ಲ ಹಾಕಾನಂತ ನಾ ತಿಳ್ಕೊಂಡು ಕೂತೇನ್ರಿ ಸರ್. ನನಗೇನು ಮನಸ್ಸು ಹುಡುಗಾಡಕತ್ರಿ ಇದೆಲ್ಲ. ಇವು 3 ತಿಂಗಳದಾಗಿಂದ ಬರೀ 2 ದಿವಸ ಸಾಲಿಗೆ ಬಂದಾನು, 58 ದಿವಸ ಎಲ್ಲಿ ಹೋದ್ರಿ
ಏ ನಮಗೇನ್ ಗೊತ್ತ್ರಿ, ಅವ್ರು ಹೇಳತ್ತಾರಲ್ಲ ಇಲ್ಲಿ ಬೇವಿನ ಗಿಡಕ್ಕ ಹೊಸ ಸಾಲಿ ಚಾಲೂ ಮಾಡ್ಯಾರತ್ತೇವ್ರಿ.
ಹೊಸ ಚಾಲು ಮಾಡ್ಯಾರ. ಸಿಗರೇಟ, ಬೀಡಿ, ಡ್ರಿಂಕ್ಸ, ಇವು ಇದ್ರ ಇವ ಬೆಟ್ಟಿಂಗ ಇವ ಸಾಲಿ ಚಾಲು ಮಾಡ್ಯಾರ.
ಅದ ಮಾಸ್ತರ್ ಇಲ್ಲ ಸಾಲ್ರಿ, ಅದ ಇವ್ರು ಚಾಲೂ ಮಾಡಿದ್ದ.
ಸರ? ಆ ಸಾಲಿ ಇದೈತೇನ್ರಿ ನಿಮ್ಮ ಕಡೆ ರೀ? ನಂಬರ್ ಇದ್ದಿರ್ಬೇಕಲ್ಲ ಸರ್ ಆ ಸಾಲಿದ್ರಿ
ಏ ಐತ್ರಿ, ಅಲ್ಲಿ ಐತೆ,
ಏ
ನಂಬರ್ ಕೊಡ್ರಿ.
ಆಫೀಸ್ನ್ಯಾಗ ಐತ್ರಿ.
ಅಪ್ಪ ಬ್ಯಾಡ ಅಪ್ಪ, ಅಪ್ಪ ತಪ್ಪಾಗೈತೆ ಬಿಡ ಅಪ್ಪ, ಇನ್ನೊಮ್ಮೆ ಮಾಡಂಗಿಲ್ಲ ಬಿಡ.
ವಾಟೆ ಇಲ್ಲ, ಒಟ್ಟೆ ಒಟ್ಟೆ ವಾಟೆ ಇಲ್ಲ, ವಾಟೆ ಇಲ್ಲ, ವಾಟೆ ಇಲ್ಲ, ವಾಟೆ ಇಲ್ಲ.
ಕರೆಕ್ಟ್ ಸಾಲಿಗೆ ಹೋಗ್ಕನ ನಾ ಡೈಲಿ ಡೈಲಿ.
ಸಣ್ಣಾಗಿರ್ತಾವಮ್ಮಿ ಬೋಸ್ಲಿಕ್ಕೆ ಹಿಂಗೆ ಹೇಳಿದೆ ನನಗೆ ನೀ.
ಅಪ್ಪ ಇದೊಂದ್ಸಲ ಬಿಟ್ಟು ಬಿಡ, ತಪ್ಪಾಗೈತೆ.
ಹಾಂ,
ಕಟ್ಟಿ ಹಾಕಿರಿ, ಕಟ್ಟಿ ಹಾಕಿ, ಕಟ್ಟಿ ಹಾಕಿ ತೊಗೊಂಡು ಹೋಗಿ ಹೋಗಿರಿ ನೀವು ನಾನು.
ಹಂಗಲ್ಲ. ಈ ಸದಾ ಅವ್ನು ನಿನ್ನೂ ದುರ್ಗುಣಗಳು ಹೇಳಾನ ಅವಂಗ ಬಡಿಯಾಕ ಹೊಕ್ಕಿ ಅಂದ್ರೆ ನಿನ್ನ ದಿನ ಸೊಕ್ಕ ಮುರ್ದಿಲ್ಲೋ?
ಅಪ್ಪ ಅವಂಗೂ ಏನು ಮಾಡಂಗಿಲ್ಲ, ಬಿಟ್ಟು ಬಿಡ.
ನಿನ್ನ ಚಲುಕಾಗಿ ಅವ್ನು ಹೇಳತ್ತಿದ್ಲು,
ಮತ್ತೆ
ಹ್ಞೂ
ಮತ್ತು ಅವ್ನ ಯಾಕೆ ಬಿಡ್ಯಾಕ ಇರತ್ತಿದ್ಪ ನೀನ? ಯಾದ್ರ ಸಂಬಂಧ ಅವ್ನು ಗೋಣಿ ಹಿಚ್ಕಾಕ್ ಹೊಂಟಿದ್ದಿ?
ಗಿಡ ಸುಳು ಮಗ ಅನ್ನತನ್ರಿ, ಗಿಡ ಸುಳು ಮಗ ಅಂದ್ರೆ ಗಿಡ ಸುಳು ಮಗ ಅನ್ನತನ್ರಿ ಅವ.
ಏ ನೀ ಗಿಡ್ಡ ಐತಿಗಪ್ಪ ಹರ್ಷ ಮಗನ.
ಗಿಡ್ಡ ಅಂದ್ರೆ ನಡೀತಿ, ಗಿಡ ಸುಳು ಮಗ ಅನ್ನತನ್ರಿ.
ಅಂದ್ರೆ ಏ ಗಿಡ್ಡ ಅಂದ್ರೆ ನಡೀತೈತಿ, ಗಿಡ್ಡ ಸುಳಿ ಮಗ ಅನ್ನುವಂಗಿಲ್ಲ. ಏ
ಓನ್ಯಾಗ ಎಲ್ಲಾರು ಅದ್ನ ಅಂತಾರ, ನಾನು ಅದ್ನ ಅಂತಾನ.
ಯಾವ ಇವನೇ ಇವ ಎಲ್ಲರಿಗೂ ಕಲ್ಸ್ಯಾನ್ರಿ. ಮೊದಲೇ ಗಿಡ್ಡ ಬಾರು ಅಂತಾರೆ, ಏ ಗಿಡ ಸುಳು ಮಗನ ಬಾರು ಅನ್ನತ್ತಾರ. ಈಗ ಇವನು ಇವ ಕಲ್ಸ್ಯಾನ ಎಲ್ಲರಿಗೂ ರೀ.
ಅಯ್ಯೋ ದೇಪ್ಪ, ಏನು ನಗಬೇಕು ಅಳಬೇಕು.
ಭಾಳ ಕೆಟ್ಟ ತಾಪ ಆಗೈತ್ರಿ ಅವಂಗ.
ಭಾಳ ಕೆಟ್ಟ ಆಗೈತ್ರಿ.
ಏ ನಿಂದ ಏನೇನು? ಏ ಸರ್, ಅದನ್ನ ನಂಬರ್ ಕೊಡ್ರಿ ನಂಗೆ.
ಏ ನಂಬರ್ ಕೊಡ್ತಾನ ತೋರಿ.
ನಂಬರ್ ಕೊಡ್ರಿ, ನಂಬರ್ ಕೊಡ್ರಿ, ನಂಬರ್ ಕೊಡ್ರಿ.
ಅಪ್ಪ ಬ್ಯಾಡ, ತಪ್ಪಾಗಿತ್ತು ಬಿಡು ಅಪ್ಪ, ಇದೊಂದ್ಸಲ ಬಿಟ್ಟು ಬಿಡ, ಏನು ಕರೆಕ್ಟ್ ಸಾಲಿ ಹೋಗ್ಕನ ಅಪ್ಪ. ಕೇಳ ಕೇಳ ಒಂದ್ ಸ್ವಲ್ಪ
ಒಳಗೆ ಬರುವಂಗಿಲ್ಲ ಮನ್ಯಾಗ. ಮನ್ಯಾಗ ಬಂದ್ರೆ ಇಲ್ಲೊಳ್ಳಿ ಮನ್ಕಾಲ್ ಕಚ್ಚಿ ಅಡ್ಡು ಕಾಲು ತೆಗೆದು ಬಿಡ್ತಾನೆ ಬೋಸಡಿಕೆ.
ಅಪ್ಪ, ಇನ್ನೊಂದ್ ಎರಡು ಪಟ ಬಡಿ ಕರೆ, ತಪ್ಪಾಗಿತ್ತು, ನಾ ಕರೆಕ್ಟ್ ಹೋಗ್ಕನ್ ಬಿಡು ಸಾಲಿ.
ಯಾಕ ಯಾಕ ಅದ್ರ ಸಂಬಂಧ ನಿನಗೆ ತಿಳಿತಿಲ್ಲೋ? ನಿನಗೇನು ಹೇಳಿ ಸಾಲಿ ಹೋಗುತ್ನಾಗ? ನೀನ ಸಾಲಿ ಅಪ್ಪ ಎಟ್ಟರ್ ಕಲಿವಾಲಕ ವಿದ್ಯಾಭ್ಯಾಸ ನಿನಗೆ ಎಟ್ ತಲೆ ಹತ್ತೈತಿ ಎಟ್ ಕಲ್ಕೋ. ನೀನು 100% ತರೋದು ಬೇಕಾಗಿಲ್ಲ ನನಗೆ ಹೇಳಿನಲ್ಲ ನಿನ್ನ.
ಹೇಳಿದ್ದೆ
ಹೇಳಿದ್ದೆ, ಹಾಂ ಅದನ್ನು ಹೇಳಿನಿ. ಉಡಾಳ ಸುಳಿ ಮಕ್ಳು ದೋಸ್ತಿ ಒಂದು ಮಾಡಕ್ಕೆ ಹೋಗ್ಬಾರ್ದು ನಿನ್ನ ಜೀವನದಾಗ ಹೇಳಿನಿಲ್ಲೋ ನಾ.
ಹೇಳಿದ್ದೆ ಹೇಳಿದ್ದೆ
ಹೇಳಿನೋ ಎಲ್ಲೋ ಹೇಳಿನಿ.
ಮಾಲಕ್ರ, ಆ ಉಡಾಳ ಸುಳಿ ಮಕ್ಳಿಗೆ ಗ್ಯಾಂಗಿಗೆ ಹೆಡ್ ಇವ.
ಹಾಂ, ಹೆಡ್ ಇವ ರೇ, ಇವ ಹೆಡ್ ಮೇನ.
ಹುಳ ಅವ್ರನ್ನ ಯಾಕೆ ಬೈತೀರಿ?
ಅದೇನಂತ ಕುರಿ ಎಲ್ಲಾರು ಕೆಡ್ಸೈತಿ ಅಂತಾರಲ್ಲ, ಏನಂತ ನಿಮ್ಮದು ಏನು ಡೈಲಾಗ್ ಐತದ?
ಹಾ, ಏ ಅವೆಲ್ಲ ಇವ್ರನ್ನ ಕೇಳ್ಬೇಕ್ರಿ.
ಒಂದು ಕುರಿ, ಒಂದು ಕುರಿ ಎಲ್ಲಾರು ಕೆಡ್ಸೈತ್ಲ, ಇವು ಇದ್ದಾವ ಎಲ್ಲ ಹುಡುಗರು ಕೆಡ್ಸ್ಯಾನ. ಇವ್ನಿಂದ ಹುಡುಗರೆಲ್ಲ ಪೂರ ನಾಸಾಕತ್ತಾರ. ಮತ್ತು ಇವ್ನು ಈಗ ಹಾಸ್ಟೆಲ್ಗೆ ಹೋಗಿ ಕಟ್ಟಿ ಹಾಕಿ ಹಾಸ್ಟೆಲ್ ಹೋಗಿದ್ರೆ ಉಳಿತಾನ. ಈಗ ಎಲ್ಲ ಕೆಡ್ತಾವ, ಎಲ್ಲ ಹುಡುಗರು ಕೆಡ್ತಾವ.
ನೀ ಎಲ್ಲೋ ಗಿಡ ಎಲ್ಲೇ ಕುಂಡ್ರು ಅಲ್ಲಿ ಮಾನ್ಯ ಹಗ್ಗ ತರಿಸಿನ್ಲ, ಈಕಿನ ಕೈ ಕಾಲು ಕಟ್ಟಿ ಹೋಗೋದೇನೋ
ಹ್ಞೂ ರೀ. ಹಂಗೆ
ಅಪ್ಪ, ಬ್ಯಾಡ ಬಿಡು ಅಪ್ಪ, ತಪ್ಪಾಗಿತ್ತೆ ಅಪ್ಪ, ಅಪ್ಪ ಅಪ್ಪ ತಪ್ಪಾಗಿತ್ತು ಬಿಡು ಅಪ್ಪ, ಇದೊಂದ್ಸಲ ಅಪ್ಪ ತಪ್ಪಾಗಿತ್ತು ಬಿಡು, ಏನು ಕರೆಕ್ಟ್ ಹೋಗ್ಕನ್ ಬಿಡು ಸಾಲಿ, ಏನು ಮಾಡಂಗಿಲ್ಲ ಇಂಥದ್ದೆಲ್ಲ ಮಾಡಂಗಿಲ್ಲ ನಾ.
ಅಲ್ಲಿ ಹೋದ ಹೋಗಿತನ. ಏ ಇಲ್ಲ ಇಲ್ಲ, ನೀ ನನ್ನ ಮಗ ಅಲ್ಲ, ನಾ ನಿನ್ನ ಅಪ್ಪ ಅಲ್ಲ. ಎಂದಿಂದ ಹೋಗ್ಲಿಕ್ಕ ಹೋಗ್ಲಿಕ್ಕ ಒಂದ ನಿಮಿಷ ವೇಸ್ಟ್ ಮಾಡಿದಂದ್ರ ಹೆಂಗ?
ಹೋಗ್ಕನ್ ಸಾಲಿ ಕರೆಕ್ಟ್. ಇಲ್ಲ ಮಾಡೋದಿಲ್ಲ, ಒಟ್ಟ ಮಾಡೋದಿಲ್ಲ, ಒಟ್ಟ ಮಾಡೋದಿಲ್ಲ. ನೀ ನಾ ಇನ್ನೇನಾರ ಹಂಗೆ ಮಾಡಿನಂದ್ರೆ ನೀ ಸೀದಾ ಹಾಸ್ಟೆಲ್ಗೆ ಹಾಕಿಬಿಡ್ ನಾನು.
ನಂದು ತಪ್ಪಾಯ್ತು, ನಂದು ತಪ್ಪೈತಿ ಇದ್ರಾಗ, ನಿಂದ ಅಷ್ಟ ಅಲ್ಲ. ನನ್ನ ಮಗ ಹೋಗತ್ತಾನ ಸಾಲಿಗೆ ಹೋಗ್ಯಾನ, ಸಾಲಿಗೆ ಹೋಗ್ಯಾನ ತನ್ನ ನಾ ಮನ್ಯಾಗ ಕುಂಡಿರ್ತಾನ.
ನೀವು ಲಕ್ಷ ಕೊಟ್ಟಿಲ್ಲ,
ಏ ನೀವು ಬರೀ ದಗದ್ ದಗದ ಐತಿರ್ ಬಿಡ್ರಿ. ಸಾಯಿಲ್ ತಕ ಬಂದ್ ನೋಡ್ಬೇಕು, ನಮ್ಮ ಹುಡುಗ ಎಟ್ ಕಲ್ತೈತಿ ಅದ್ ಬಂದ್ ನೋಡ್ಬೇಕಲ್ಲ ನೀವು.
ಇವ್ರು ಲಕ್ಷ ಕೊಟ್ಟಿಲ್ಲ.
ಬ್ಯಾಡವಾ?
ಸರ್ ಕೈ ಮುಗಿದು ಹೇಳ್ತಾನೆ ರೀ ನಿಮಗೊಂದು ಮಾತಾ, ನನ್ನ ನಂಬರ್ ಹೋಯ್ರಿ ಸರ್, ನಂಬರ್ ಇದ್ರಿಕಿಲ್ಲ ನಿಮಗೆ ಇನ್ನಮಟ.
ಏ ನಂಬರ್ ಇವ್ ಆರ ಕೊಡ್ದನ್ರಿ.
ಹ್ಞೂ 6 ಕೊಟ್ಟ,
ನಮ್ಮ ಅಪ್ಪನ ಉಳ್ಕಾದ್ದು 4 ನಂಬರ್ ಕಳ್ದಾವತ್ ಹೇಳ್ದ. ಅವ್ನು ಹುಡುಕ್ಯಾಡ್ಕೊಂಡ್ ಬರ್ತನ, ಹೊಳ್ಳಿ ಬಂದೇ ಇಲ್ಲ.
6 ನಂಬರ್ ಕೊಟ್ಟಾನು.
ಆರ ನೆನಪದಾವತ್ರಿ,
ಮೊಬೈಲ್ ನಂಬರ್ 6 ಹೆಂಗಿರ್ತಾವ?
ಇನ್ 4 ನೆನಪಿಲ್ರಿ. ಇನ್ ಹೊಳ್ಳಿ ಬಂದ್ ಹೇಳ್ತನ, ಹೊಳ್ಳಿ ಸಾಲಿಗೆ ಬಂದಿಲ್ರಿ ನಾವು.
ಛೇ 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 ಛೇ,
ಅಲ್ರಿ ಯಜಮಾನ್ರ, ಇವ್ರ ಅವ್ವ ಸತ್ತಾಳತ್ ಹೇಳ್ತೀರಿ. ಇವ 4 ಮಂದಿನ ಕರ್ಕೊಂಡ್ ಬಂದಾನ್ರಿ. ಒಂದೊಂದ್ ಸಲಕ್ ಒಬ್ಬೊಬ್ರನ್ನ ಬ್ಯಾರೇನ ಕೇಳ್ರ. ನಮ್ಮ ಅಪ್ಪಗ 4 ಮಂದಿ ಅಂತ ಹೇಳಿದ್ರಿ ಅವ್.
ಹೌದು ಹೌದು, ನಾನು ಕೇಳಿದ್ನಿ, ಕೇಳಿ ಈಗ ನನಗೆ ನೆನಪಾಗ್ತದ. ನಮ್ಮ ಮನೆ
ನನಗೆ ಇರುದು ಒಂದು ಹೆಂಡತಿ ಮ್ಯಾಲ ಹೋಗೈತೋ ನೀನು ನಾವು ಇರ್ದವಣ ಅಡ್ಡಿ 4 ಮಂದಿ ಇಲ್ಲೂ. ಅಯ್ಯೋ ಯಪ್ಪ, ಈ ನಮನಿ ಕಟ್ಟಾನು
ಈ ಮಾತು ನನಗೆ ನೆನಪು ಬರ್ತ ಈಗ. ನನಗೆ ನೆನಪು ಬರ್ಲಿ ಈಗ ಹೇಳಿ ನೋಡಿ ನನಗೆ.
ಈಕಿನ ಗೋನ್ ಹೆಚ್ಚಿಗೆ ಕೊಲ್ತನ.
ಬಿಡ್ರಿ, ಏ ಬ್ಯಾಡ ಬಿಡ್ರಿ, ಬ್ಯಾಡ ಬಿಡ್ರಿ, ಬ್ಯಾಡ ಬಿಡ್ರಿ, ಬಿಡ್ರಿ, ಇರ್ಲಿ.
ಬಿಡ್ರಿ, ನಾವ್ ಹೋಗೋಣ ಕೊಲ್ಲಕ್ಕಿರ ಬಿಡ್ರಿ.
ನೀನು ನಾಳಿಂದ ಏನೇನು ಮಾಡವ?
ಅಪ್ಪ ಕರೆಕ್ಟ್ ಸಾಲಿಗೆ ಹೋಗ್ಕನ, ಹೋಗ್ಕನ
ಓಕೆ, ನಿಮ್ಮವ್ರ ಹಾನಿ ಮಾಡುವ, ಸತ್ತಕ್ಕೆ ನಿಮ್ಮ ಅವ್ರ ಹಾನಿ ಮಾಡ.
ಅವ ನನಗೆ ಹೋಗ್ಕನ ಕರೆಕ್ಟ್.
ನಕ್ಕಿ ಓಕೆ.
ಏ ಅವ್ರ 4 ಮಂದಿ ಯಾರ್ರಿ?
ಹ್ಞೂ ಹೋಗ್ಕನ ಸಾಲಿ.
ಯಪ್ಪ ನೀವು ಸರಿ, ನೀವೇನ್ರಿ ಸರ್? ಏ ನಾಲ್ಕಲ್ರಿ, ಇರುದು ಒಂದೈತೆ, ಅದು ಹೋಗೈತ್ರಿ.
ಅವ್ರು
ಮತ್ ನೀವು ಯಾರನ್ನ ಕರ್ಕೊಂಡ್ ಬಂದಿದ್ರಿ?
ನಮ್ಮ ಹೊಲ್ದಾಗ ಕೆಲ್ಸಕ್ಕೆ ಬರ್ತಾರಲ್ಲಪ್ಪ ಆಳುಗಳು, ಅವ್ರನ್ನ ಕರ್ಕೊಂಡ್.
ಅಯ್ಯೋ
ಅಯ್ಯೋ ಅಪ್ಪ ದೇವ್ರ, ಇದೇನು ಮುಗಿದೈತ್ರಿ ಎಲ್ಲ ಕತ್ತೀರಿ.
ನಿಮ್ಮದು ಏನ್ ಹೆಸರು ಉಳ್ಸಿಲ್ರಿ ಅವ. ಮತ್ತೆ ಯಾರ್ಯಾರ ಮುಂದೆ ಏನೇನ್ ಹೇಳ್ಯಾನ ಅಂಬಲ್ರಿ.
ನೀ ಏನು ಮಾಡವ, ಇದ್ಕಿದ್ದಂಗೆ ನಾನು ಕಿಮ್ಮತ್ ಕಾಪಾಡವ ಇಲ್ಲ.
ಅಪ್ಪ, ಇನ್ನು ಕರೆಕ್ಟ್ ಸಾಲಿಗೆ ಹೋಗಿ ನೀನು ಒಂದು ದಿವ್ಸ ತಪ್ಸಂಗಿಲ್ಲ ಸರ್, ಕರೆಕ್ಟ್ ಬರ್ತೇನೆ ರೀ ಸಾಲಿಗೆ ರೀ.
ಆ ಊಡ ಬಿಡಂಗಿ ಸುಳಿ ಮಕ್ಕಳ ದೋಸ್ತಿ ಬಿಡ್ತಿಲ್ಲೋ?
ಅವ್ರ ದೋಸ್ತಿ ಬಿಟ್ಟು ಬಿಡ್ತೇನೆ ರೀ ನಾ.
ಹಾಂ,
ಅವ್ರು ಯಾರೋ ನಾ ಯಾರೋ, ನನ್ನ ಸಾಲಿಗೆ ಹೋಗೋದು ಗಪ್ ಮನೆಗೆ ಬರೋದು ಮಾಡ್ತೀನಪ್ಪ ಕರೆಕ್ಟ್.
ನಿನಗೆ ಲಾಸ್ಟ್ ವಾರ್ನಿಂಗ್ ನೋಡಪ್ಪ. ಹಾಂ, ಇದ್ರ ಮ್ಯಾಲೊತ್ತು ನನ್ನ ಮಗ ಆದ್ರೂ ನಿನ್ನ ಬಿಡಂಗಿಲ್ಲ, ಮತ್ತೆ ನಿನ್ನ ಕೊಂದವನ.
ಹಾಂ ಹಾಂ
ಹಾಂ,
ಆಯ್ತಪ್ಪ,
ಇನ್ನೊಂದು ಹೇಳ್ರಿ.
ರಾತ್ರಿ ಏನೋ ಆತು ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತತ್ ಹೇಳ್ಬಿಡವ ನಮ್ಮ ಮಂದಿಗೆ. ಹೆಂಗೆ ಮಾಡವ?
ಕರೆಕ್ಟ್ ಹೋಗ್ಕನಪ್ಪ ಸಾಲಿಗೆ.
ಓಕೆ, ನಿನ್ನ ಭವಿಷ್ಯ ಚಲೋ ಆಗ್ಬೇಕಾರೆ ನೀ ಕರೆಕ್ಟ್ ಸಾಲಿಗೆ ಹೋಗ.
ಹಾಂ.
ನಿನ್ನ ಭವಿಷ್ಯ ದರಿದ್ರ ಆಗಬೇಕಾಗಿತ್ತು, ಹೊಲಸಾಗಬೇಕಾಗಿತ್ತು ಅಂದ್ರೆ ಅವ್ರು ಏನು ದೋಸ್ತರು ಹೋದಾರಲ್ಲ ಅತ್ತ ಹೋಗಿಬಿಡ್ತೀನಿ, ಹೊಳ್ಳಿ ಮನೆಗೆ ಬರೋಂಗಿಲ್ಲ.
ಬರೋಬ್ರ ಬರೋಬ್ರ.
ಹಾಂ,
ಇಲ್ಲಪ್ಪ, ಕರೆಕ್ಟ್ ಸಾಲಿಗೆ ಹೋಗ್ಕನ್, ಚಲೋ ಅಭ್ಯಾಸ ಮಾಡ್ತೀನಿ ಚಲೋ.
ಇಲ್ಲ ಗಿಡ್ಡ ಅಟ್ಟ ಅನ್ಬೇಕು, ಗಿಡ್ಡ ಸುಳಿ ಮಗನತ್ತಿ
ಏ ಗಿಡ್ಡ ಮಾಮ ಅನ್ಬೇಕಂತಂದ್ರಿ ಈಗ ಗಿಡ್ಡ ಮಾಮ ಅನ್ಬೇಕ ಇನ್ನೇನ್ ಮಾಡ್ಬೇಕ?
ಮಾಮ ನವ್ಗ ಗಿಡ್ಡ ಮಾಮ ಅನ್ನ.
ಗಿಡ್ಡ ಮಾಮ.
ಹ್ಞೂ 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 ಬರೋಬ್ರ ಆತು.
ಆತಲೋ ಬರಬರಿ ಐತಲೋ ನಿಂದ ತಾನಗದು ಹೊಟ್ಟೆ ಹೊಳ.
ತಂಪ ಆತು. ಇಲ್ಲಿ ಗಿಡ್ಡ ಗಿಡ್ಡ ಮಾಮ ಅಂದ್ರೆ ಎಲ್ಲಾರು ಗಿಡ್ಡ ಮಾಮ ಅಂತಾರೆ ಈಗ.
ಹಾಂ, ಇವು ಕೆಡಿಸಿದಾನ.
ಹ್ಞೂ, ಗಿಡ್ಡ ಸುಳ್ ಮಗ ಅಂದ್ರೆ ಎಲ್ಲ ಗಿಡ್ಡ ಸುಳ್ ಮಗ ಅಂತಾರೆ ಅದಕ್ಕಾಗಿ.
ನಡಿ ಊಟ ಮಾಡ್ಕೋಕ್ ಒಳ, ಅಲ್ಲಿ ಹಾಕಿಟ್ಟು ನೋಡಿ ಹೋಗ ನಡಿ.
ಹಾಂ.
ನೀವು ಅದ್ ಸಾಯಿಲ್ ತಕ ಬಂದ್ ನೋಡುತ್ ಬರ್ರಿ, ನಮ್ಮ ಹುಡುಗ ಬಂದಾನೋ ಇಲ್ಲೋ ಅಂತ ಹೇಳಿ.
ಏ ಸರ, ದಿನ ಬರ್ತೂರಿಪ್ಪ, ದಿನ ಬರ್ತು. ನೀವು ಬಂದಿದ್ದು ಭಾಳ ಚಲೋ ಆತು, ಇಲ್ದ್ರ ಭಾಳ ಕೆಟ್ಟ ಹೋಗಿಬಿಡ್ತೈತಿ ಹುಡುಗದು.
ಇಲ್ಲ ಭಾಳ ದೂರ ಹೋಗ್ತೈತೆ ನೋಡ್ರಿ.
ಏ ಗಿಡ್ಡ ಹಡ್ಸಿ ಮಗ, ಏ ಗಿಡ್ಡ ಹಡ್ಸಿ ಮಗನಪ್ಪ, ಏ
ನೀವು ಏನ್ರಿ, ನೀವು ನಾನು ಬ್ಯಾತ್ರಿ
ಏ ಎಲ್ಲಿ ಬಿಡ, ನಾ ದೊಡ್ಡವದಾನೆ, ನಾ ಹಿರ್ ಮನುಷ್ಯ ಅದಾನೆ ಇರೋದು.
ಇಲ್ಲಿ. ಹ್ಞೂ
ಆದ್ರೂ ನೀವು ಗಿಡ್ಡ ಸುಳಿ ಮಗನ ಅನ್ಬ್ಯಾಡ್ರ, ಪಾಪ ಮನಸ್ಸಿಗೆ ಹತ್ತೈತೆ ಅವ್ರಿಗೆ.
ಏ ಏನ್ರಿ ಸರ್, ನೀವು ಗಿಡ್ಸೋ ಮಗನತ್ರಿ.
ಏ ಎಲ್ಲೆಲ್ಲೋ ಮರ, ಅವ್ರ ಸರ್ಗಳು ಗುರುಗಳ ಆತಾರಳ.
ನಾ ನಡಿಲ್ರಿ ಯಜಮಾನ್ರ, ನಾ ನಡಿತೇನ್ರಿ.
ಹಾಂ ಏ ನಡಿ, ಏ ನಿನಗೂ ಲಾಲಿಪಾಪ್ ಕೊಡ್ಸ್ ನಡಿಯೋ.
ಸರ ಹಾಂ ನಡ್ರಿ.
ಹಡ್ಸಿ ಅಣ್ಣ ಮಗನ ತಂದ.